ಐದೈದು ಹುಲಿಗಳು ಸತ್ತಿವೆ, ಐದೈದು ಹುಲಿಗಳು. ಯಾರು ಕಾರಣ?
ನಾವು ಬದುಕಬೇಕು ಅಂತಂದ್ರೆ ಇವತ್ತು ಪ್ರಾಣಿಗಳು ಇರಲೇಬೇಕು. ಇವತ್ತು ಬನ್ನೇರುಘಟ್ಟವರೆಗೆ ಹೋದ್ರೆ ನಿಮಗೆ ಕಾಡು ಕಾಣಲ್ಲ. ಎಲ್ಲೆಲ್ಲಿ ಪ್ರಾಣಿಗಳು ಬದುಕ್ತಾ ಇದ್ವು ಅಲ್ಲಿ ಇವತ್ತು ಟಾರ್ ರೋಡ್ ಇದೆ, ಅವಕ್ಕೆ ಏನ್ ಬೇಕೋ ಅದು ಸಿಗ್ತಾ ಇಲ್ಲ. ಮತ್ತೆ ಹ್ಯಾಂಗ್ ಬದುಕಬೇಕು ಅವು? ಸುಮಾರು ಫಿಫ್ಟಿ ಪರ್ಸೆಂಟ್ ಏನೇನು ನಮ್ಮ ಪ್ರಾಣಿಗಳು ಸಾಯ್ತಾ ಇದ್ದಾವೆ, ಅದ್ರ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ, ರಿಪೋರ್ಟ್ ಆಗಲ್ಲ ಇದ್ರ ಬಗ್ಗೆ. ಗ್ರೇಟ್ ಇಂಡಿಯನ್ ಬಸ್ಟಾರ್ಡ್ ಅಂತೂ ಒಂದು ದೊಡ್ಡ ಬರ್ಡ್ ಇದೆ, ಅದು ಒಂದು ಎಂಟು ಸಾವಿರ ಇತ್ತು, ಒಂದು ಸಾವಿರ ಉಳಿದಿದೆಯೋ ಇಲ್ಲೋ ಗೊತ್ತಿಲ್ಲ. ಆ ಸಮುದಾಯದವರು ಆ ಹಕ್ಕಿ ತಿಂದ್ರೆ ನಮಗೆ ಪುರುಷತ್ವ ಲಿಂಗ ಚೆನ್ನಾಗಿರ್ತದೆ ಅಂತ. ನಮ್ಮ ದೇಶದಲ್ಲಿ ಇವತ್ತು ಈ ಕೃಷಿ ಭೂಮಿ ಐವತ್ತು ಪರ್ಸೆಂಟ್ ಫಲವತ್ತತೆ ಕಳ್ಕೊಂಡಿದೆ.
ಇತ್ತೀಚೆಗೆ ತಾವೆಲ್ಲರೂ ಗಮನಿಸಿರೋ ಹಾಗೆ ಬಹಳ ಘೋರವಾದಂತಹ ಈ ನಾಡಿನಲ್ಲಿ ನಡೆಯಲೇಬಾರದಂಥ ಒಂದು ದುರ್ಘಟನೆ ನಡೀತು ಸ್ನೇಹಿತರೆ. ಐದು ಹುಲಿಗಳ ಮಾರಣಾಂತಿಕ ಹತ್ಯೆ ನಡೀತದ್ದು. It's it was a brutal murder of five tigers in Karnataka ಸ್ನೇಹಿತರೆ. ನಮ್ಮ ಮಲೆಮಹದೇಶ್ವರ ಆ ಕಾಡಿನ ರೇಂಜಲ್ಲಿ ಹನೂರ್ ಹತ್ರ ನೋಡಿ, ಹುಲಿ ನಮ್ಮ ಇಡೀ ಆಹಾರ ಸರಪಳಿಯಲ್ಲಿ ಬಹಳ ಪ್ರಮುಖವಾದಂಥ ಪ್ರಾಣಿ. ನಾವು ಅದನ್ನು ಕ್ರೂರ ಪ್ರಾಣಿ ಅಂತೀವಲ್ಲ, ಆದರೆ ನಮ್ಮ ಮಾನವನ ಎಕ್ಸಿಸ್ಟೆನ್ಸ್ಗೆ, ಆತನ ಅಸ್ತಿತ್ವಕ್ಕೂ ಹುಲಿಗಳಿಗೂ ತುಂಬ ನೇರ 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 ಸಂಪರ್ಕ ಇದೆ. ಹುಲಿಗಳು ಇಡೀ ದೇಶದಲ್ಲಿ ಅಥವಾ ಇಡೀ ಭೂಮಿ ಮೇಲೆ ನಾಮಾವಶೇಷ ಆದರೆ ಮನುಷ್ಯನ ಬದುಕೇನಾಗುತ್ತೆ, ಬಹಳ ದುರ್ಭರ ಆಗುತ್ತೆ. ಹೇಗೆ ಈ ಲಿಂಕು, ಹೇಗೆ ಈ ಕನೆಕ್ಷನು, ಮತ್ತು ಏನಾಗ್ತದೆ ನಮ್ಮ ಈ ನಾಡಿನಲ್ಲಿ, ಭಾರತದಲ್ಲಿ ವನ್ಯಜೀವಿಗಳು ಮತ್ತು ಮಾನವನ ಸಂಘರ್ಷ, ವೈಲ್ಡ್ ಲೈಫ್ ಆ್ಯಂಡ್ ಹ್ಯೂಮನ್ ಆ ಕಾನ್ಫ್ಲಿಕ್ಟ್ ಇದೆಯಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಸುರೇಶ್ ಹೆಬ್ಳಿಕರ್ ಅವ್ರ ಹತ್ರ ಬಂದಿದ್ದೀನಿ. ಖ್ಯಾತ ನಟರು, ನಿರ್ದೇಶಕರು, ಜೊತೆಗೆ ಪರಿಸರವಾದಿಗಳು. ಅವರು ಪರಿಸರದ ಬಗ್ಗೆ ಬಹಳನೇ ಕೆಲಸ ಮಾಡ್ತಾರೆ. ಅವ್ರ ಜೊತೆ ನಾವು ಮಾತಾಡೋಣ. ಏನಿದು ಒಟ್ಟಾರೆ ಈ ಮಾನವ ಮತ್ತು ಪ್ರಾಣಿ ಸಂಘರ್ಷ ಅಥವಾ ವನ್ಯಪ್ರಾಣಿ ಸಂಘರ್ಷ ಕೇಳೋಣ. ನಾನು ನಿಜಕ್ಕೂ ವಿಷಾದ ವ್ಯಕ್ತಪಡಿಸ್ತೀನಿ ಆ ಒಂದು ದುರ್ಘಟನೆಗೆ ಸಂಬಂಧಪಟ್ಟವ್ರ ಮೇಲೆ ಬಹಳ ಕಠಿಣ ಕ್ರಮ ತಗೋಬೇಕು ಸರ್ಕಾರಗಳು, ಯಾವುದೇ ಮುಲಾಜನ್ನ ತೋರಿಸಬಾರ್ದು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಬನ್ನಿ, ನಾವು ಸುರೇಶ್ ಹೆಬ್ಳಿಕರ್ ಸರ್ ಹತ್ರ ಮಾತಾಡೋಣ ಬನ್ನಿ.
ಪರಿಸರ ಸಂರಕ್ಷಣೆಯ ಕೆಲಸ ತುಂಬಾ ಉನ್ನತವಾದಂತಹ ಕೆಲಸ ಅಂತ ನಾವು ತಿಳ್ಕೋಬೇಕಾಗಿದೆ. ಸಸಿಗಳನ್ನ ನೆಟ್ಟು ಮರಗಳಾಗಿ ಬೆಳೆಸೋದು ಅಷ್ಟೊಂದು ಸುಲಭವಲ್ಲ.
ತಾವೆಲ್ಲರೂ ಕಲಾಮಾಧ್ಯಮದಲ್ಲಿ ನೋಡಿದಿರಿ ಸುರೇಶ್ ಹೆಬ್ಳಿಕರ್ ಅವ್ರ ಸಂದರ್ಶನ. ಈಗಾಗಲೇ ಅನೇಕ ಸಂಚಿಕೆಗಳು ಬಂತು, ಅವ್ರ ಸಿನಿಮಾ ಅದೆಲ್ಲ ಮಾತಾಡಿದ್ರು. ಇದು ಅವ್ರ ಮನೆ, ಜಯನಗರದ ಮನೆ. ಸರ್ ಇದ್ದಾರೆ ಆಫೀಸಲ್ಲಿ, ಬನ್ನಿ. ಅವ್ರ ಮನೆಯಲ್ಲಿ ಒಂದು ಪುಟ್ಟ ಆಫೀಸ್ ಮಾಡ್ಕೊಂಡಿದ್ದಾರೆ ಅವರು. ನಮಸ್ಕಾರ, ಶುಭ ಸಂಜೆ sir. Hello sir, good evening sir.
ಬನ್ನಿ ಬನ್ನಿ, ಹೇಗಿದೆ?
Good evening sir, ಹೇಗಿದ್ದೀರಿ ಸರ್?
ಬನ್ನಿ ಬನ್ನಿ.
ನಮಸ್ತೆ ಸರ್.
ಪ್ರೇಮ ನೌಕೆ ಸಾಗಲಿ, ಬಾಳ ತೀರ ಸೇರಲಿ.
ಇದು ನನಗೆ ಜೆಕೋಸ್ಲೋವಾಕಿಯ ಒಳಗೆ ಬಂದಿತ್ತಿದು, ಯುನೈಟೆಡ್ ನೇಷನ್ಸ್ ಅದು ಅವಾರ್ಡ್.
ಹಾಂ, ಜೆಕೋಸ್ಲೋವಾಕಿಯಾ ದೇಶ.
ಅದು ನನ್ನ ಅದು ನಾನು ಒಂದು ಫಿಲ್ಮ್ ಮಾಡಿದ್ದೆ, ಶೆಫರ್ಡ್ಸ್ ಆನ್ the move ಅಂತ.
ಏನು ಅವಾರ್ಡ್ ಸರ್ ಅದು? ಹ್ಞೂ ಹಾಂ, ತಾವು ಹೇಳ್ತಿದ್ದೀರಿ ಆ ಕುರಿಗಾಹಿಗಳ ಬದುಕು.
ಹಾಂ, ನನಗೆ ಭಾಳ ಲೈಕ್ ಆಗಿತ್ತು ಅದು ಫಿಲ್ಮು.
ಓಕೆ ಓಕೆ.
ಅದ್ರ ಮೇಲೆ ನನಗೆ ಆ ಅವಾರ್ಡ್ ಕೊಟ್ಟರು, agro film festival.
Agro film two thousand seven, the great Indian bustard.
ಹ್ಞೂ, ಅದು award for peace and food, symbiotic relationship ಅಂದರೆ ಸಂಕುಚಿತವಾದಂತಹ ಸಂಬಂಧ, ಮನುಷ್ಯ, ಪ್ರಾಣಿ ಹಾಗೂ ನಮ್ಮ ಪ್ರಕೃತಿ, ಈ ಮೂರು ಮಧ್ಯದಲ್ಲಿ ಯಾವ ರೀತಿಯ
ಒಂದು ಸಂಕೀರ್ಣ ಸಂಬಂಧ ಇರ್ತದೆ.
ಸಂಕೀರ್ಣವಾದಂಥದ್ದು ಸಂಕೀರ್ಣವಾದಂಥ ಸಂಬಂಧಗಳು ಹೇಗೆ ಹುಟ್ಟುತ್ತವೆ, ಹೇಗೆ ಬೆಳೀತವೆ ಅಂತ ಅನ್ನೋದ್ರ ಬಗ್ಗೆ ಫಿಲ್ಮ್ ಇತ್ತದು.
ಹ್ಞೂ ಹ್ಞೂ ವಾವ್ ವಾವ್, ಶೆಫರ್ಡ್ಸ್ ಒಂದು ಎಲ್ಲಿದೆ ನೋಡೋಕ್ಕದು?
ನಾನು ಒಂದು ಸ್ವಲ್ಪ ಹಿಂಗೆ ಕೇರ್ಲೆಸ್ ಮಾಡಿಬಿಟ್ಬಿಡ್ತೇನೆ ನಾನು. ನನ್ನ ಎಷ್ಟೋ ಫಿಲ್ಮ್ಸ್ ಹಂಗೆ ಅವೆ.
ಓಕೆ, ಅಟ್ಲೀಸ್ಟ್ ಇವತ್ತಿನ ಡಿಜಿಟಲ್ ಕಾಲ, ಯೂಟ್ಯೂಬ್,
ನಾನು ನಾನು ನಿಮಗೆ ಕಳಿಸ್ತೇನೆ ಅದನ್ನಿದ್ರೆ ಖಂಡಿತವಾಗಿ.
ನಿಮ್ಮೆಲ್ಲ ಫಿಲ್ಮ್ಸ್ ನೋಡೋಕೆ ನಿಮ್ಮ ಅಭಿಮಾನಿಗಳು ಕಾಯ್ತಾರೆ.
ಹಾಂ
ತಮ್ಮ ತಮ್ಮ ಸಂದರ್ಶನ ನೋಡಿದ ಮೇಲೆ Kalamadhyama ದಲ್ಲಿ ಬಹಳ ಜನ ತಮ್ಮನ್ನ ಶ್ಲಾಘಿಸಿದ್ರು.
ಹಾಂ ಹಾಂ ಹೌದು ಹೌದು. ನನಗೂ ಭಾಳ ಜನ ನನಗೆ ಫೋನ್ ಮಾಡಿ ಹೇಳಿದರು, ಇದು ನಮ್ಮ ಜೆ ಎಚ್ ಪಟೇಲ್ ಮಗ ಮಹಿಮಾ ಪಟೇಲ್ ಸರ್ ಭಾಳ ಅದ್ಭುತವಾಗಿ ಮಾತಾಡಿದ್ರಿ, ನಮ್ಮ ಸ್ವಾಮಿಗಳಿಗೆಲ್ಲ ತೋರಿಸ್ತೇನೆ ಇದು ಅಂತಂದರು.
ಮಹಿಮಾ ಅವರು. ಓಕೆ,
ತೋರಿಸು. ನಾ ಹೇಳಿದೆ, ರಾಜ್ ನೀವು ರಾಜಕೀಯ ಜನ ಸರ್, ನಾನು ಬೇರೆ ರಾಜಕೀಯ ನಿಮ್ಗೆ ಗೊತ್ತಿದೆ ಅಂತಂದರು. ಸೊ
ಗ್ರೇಟ್. ಬಹಳ ಒಳ್ಳೆ ವಿಷಯ ತೆಗೆದ್ರಿ ನೀವು ಇವತ್ತು. ನಾವು ಮಾತಾಡೋ ವಿಷಯನೇ ಅದು, ಮನುಷ್ಯ, ಪ್ರಾಣಿ ಹಾಗೂ ಪರಿಸರ ಇವುಗಳ ಸಂಕೀರ್ಣ ಸಂಬಂಧ ಒಂದಕ್ಕೊಂದು, ಅದನ್ನು ಮಾತಾಡೋಣ ಸರ್ ಇವತ್ತು.
ಇದು ಇದನ್ನು ಹೌದು, ಇದು ಇವತ್ತು ಪರಿಸರ ಹೇಗೆ, ನಾನು ಯಾಕೆ ಸಿನಿಮಾ ಮಾಡೋದಕ್ಕೆ ಸ್ವಲ್ಪ ಡಿಲೇ ಮಾಡಿದ್ದೇನೆ ಅಂತಂದರೆ, ಈಗ ಸಬ್ಜೆಕ್ಟ್ ಆರಿಸೋದೇ ಕಷ್ಟ ಆಗಿದೆ. ಈಗ ನೀವು ಕಾಡಿನ ಬೆಂಕಿ ಅಂದರೆ ಅಥವಾ ಉಷಾ ಕಿರಣ, ಉಷಾ ಕಿರಣ ನನ್ನ ಸ್ವಲ್ಪ ಮಟ್ಟಿಗೆ ನನ್ನ ಜೀವನದ ಪ್ರತಿಬಿಂಬ ಅದು. ನನ್ನ ಸಣ್ಣ ಹುಡುಗಿದ್ದಾಗ ನಾನು ಹೇಗಿದ್ದೆ, ನಮ್ಮ ಅಜ್ಜಿ ಇದ್ಲು, ಅದೇ ಅವೇ ತಗೊಂಡೆ. ನಮ್ಮ ಅಜ್ಜಿಗೆ ಸುಳ್ಳು ಹೇಳಿ ನಮ್ಮ ತಾಯಿ ತಂದೆ ಮನೆಯೊಳಗೆ ಇದ್ದಿದ್ದಿಲ್ಲ ಅಂತಂದಾಗ ನಮ್ಮ ಅಜ್ಜಿಗೆ ಎಲ್ಲೇ ಹೋಗ್ಬಿಡ್ತೇನೆ ಸ್ಕೂಲಿಗೆ, ಹೋಗಿ ಹೋಗು ಅಂತಂದ. ನಾವು ಸ್ಕೂಲಿಗೆ ಹೋಗ್ತಿರ್ಲಿಲ್ಲ, ಕೆರೆಗೆ ಹೋಗಿ ಕೆರೆ ಒಳಗೆ ಈಶಾಡೋರೆಲ್ಲ ಫ್ರೆಂಡ್ಸು. ಸೊ ಈ ಥರ ಎಲ್ಲ ನಾವು ಅದನ್ನೆಲ್ಲ ತೊಗೊಂಬಂದಿದ್ದೇನೆ. ಭಾಳ ಲೈಕ್ ಆಯಿತು.
ನಾನು ಲಾಸ್ಟ್ ಅಕ್ಟೋಬರ್ನಲ್ಲಿ ಒಂದು ಅಮೆರಿಕನ್ ಎಕ್ಸಾಮ್ ಕೂತಿದ್ದು ಗೊತ್ತಲ್ಲ? In that I top the rank.
ಅಮೇರಿಕಾದೊಳಗಿದೆ ಇಲ್ಲ ದೊಡ್ಡ ಯೂನಿವರ್ಸಿಟಿ, ಕೊಲಂಬಿಯಾ ಯೂನಿವರ್ಸಿಟಿ. ಒಂದು ವರ್ಷ ಫಿಲ್ಮ್ ತೋರಿಸಿದ್ರು ಅಮೇರಿಕನ್ ಸ್ಟೂಡೆಂಟ್ಸಿಗೆ, ಭಾರತದ ಸಂಸ್ಕೃತಿ ಪರಂಪರೆ ಯಾವ ರೀತಿ ಇದೆ, ಏಷ್ಯನ್ ಕಲ್ಚರ್ಸ್ ನೋಡಿ ಅಂತ.
ಹ್ಮ್ ಹ್ಮ್
ಹ್ಮ್ ಇನ್ನೊಂದೇನಿದೆ, ನಾನು ನಿಮಗೆ ಸಂಕೀರ್ಣವಾದಂಥ ಒಂದು ಇದು ಕೊಡ್ತೇನೆ. ಏನು ಸಬ್ಜೆಕ್ಟ್ ಏನಂತಂದರೆ, ನಾವೇನು ಎಲ್ಲ ಯುರೋಪ್ ಯುರೋಪು ಭಾಳ ತಂಪುವಾದಂಥ ಪ್ರದೇಶ, ಚೆನ್ನಾಗಿ ಪ್ರದೇಶ ಅಂತೆಲ್ಲ ತಿಳ್ಕೊತಿದ್ವಿ. ಇವತ್ತಲ್ಲಿ ಬೆಂಕಿ ಸುಟ್ಟು ಕರಕಲಾಗ್ತಾ ಇದೆ ಇಟಲಿ ಮತ್ತು, ಹೌದು, ಫ್ರಾನ್ಸ್ ಮತ್ತು ಇಟಲಿ. ಸ್ಪೇನ್ ಒಳಗೆ ನಲ್ವತ್ತಾರು ಡಿಗ್ರಿ ಟೆಂಪ್ರೇಚರ್, ಅಲ್ಲಿ ಪಾಸ್ತಾ ತಿಂತಾರೆ.
ಬಿಸಿಲು,
ನಾನು ಹಿಂದೆ ಇಟಲಿಗೆ ಹೋದಾಗ, ಇಟ್ಲಿ ತುಂಬ ಸುಂದರವಾದ ದೇಶ, ನನಗೆ ಅದು ಮೈಕಲ್ ಏಂಜಲೋ ಪೇಂಟ್ರು ನೋಡಲೇಬೇಕಾಗಿತ್ತು. ಅಲ್ಲಿ ಜನ ನಮಗೆ, ಸರ್ ಈ ಅಮೇರಿಕನ್ ಫುಡ್ಗೆ ಬೇಡ, ನಮ್ಮ ಪಾಸ್ತಾ ಬೇಕು, ನಮ್ಮ ವೈನ್ ಬೇಕು, ನಮ್ಮ ಮ್ಯೂಸಿಕ್, ಅದೇ ನಮ್ಮ ಅದೇ ನಮ್ಮ ಕಲ್ಚರ್ ಅಂತ ಹೇಳ್ತಾ ಇದ್ರು ಅವರು.
ಕಲ್ಚರ್. ಹ್ಮ್ ಹ್ಮ್
ಇಟ್ಲಿಯೊಳಗೆ ಗ್ರೇಟ್ ಫಿಲ್ಮ್ ಮೇಕರ್ಸ್ ಇದಾರಲ್ಲ, ಫಂಟಾಸ್ಟಿಕ್ ಫಿಲ್ಮ್ ಮೇಕರ್, ಬರ್ಟೊಲೂಸಿ ಅಂಥವರೆಲ್ಲ ಎಂತೆಂಥ ಫಿಲ್ಮ್ ಮಾಡಿದ್ರು ಅವರು. ಸೊ ಇಟ್ಲಿಯೊಳಗೆ, ಫ್ರಾನ್ಸಲ್ಲಿ, ಸ್ಪೇನ್ನಲ್ಲಿ, ಗ್ರೀಸಲ್ಲಿ ಎಲ್ಲ ಕಾಡುಗಳು ಸುಟ್ಟು ತುಂಬ ಸೆಕೆ ಆಗಿಬಿಟ್ಟಿದೆ, ತುಂಬ ಟೆಂಪ್ರೇಚರ್ ಎಲ್ಲ ಹೆಚ್ಚಾಗಿಬಿಟ್ಟಿದೆ ಅಲ್ಲಿ.
ಓ,
ಹೌದು, ಸಿಕ್ಕಾಪಟ್ಟೆ ಹೆಚ್ಚಿದೆ, ನಲ್ವತ್ತಾರು ಡಿಗ್ರಿ ಸ್ಪೇನ್.
ನಾವು ಮಾತನಾಡ್ತೀವಿ ಯುರೋಪಿಯನ್ ದೇಶಗಳು ಬಹಳ ಮುಂದುವರೆದಂಥವು, ಬದುಕಲಿಕ್ಕೆ ತುಂಬ ಸುಂದರವಾದ ದೇಶಗಳು.
ಹಾಂ, ಅದಕ್ಕೇನೆ ನಾನು ಹೇಳೋದು, ಜಗತ್ತು ಬಹಳ ಬದಲಾಗ್ತಾ ಇದೆ ಇವತ್ತು.
ಹ್ಮ್
ನೂರ ನಲ್ವತ್ತು ನೂರ ಐವತ್ತು ವರ್ಷದ ಹಿಂದೆ ಹೇಗೆ ಬಾ ಒಂದು ಪಾಶ್ಚಿಮಾತ್ಯ ದೇಶಗಳಿದ್ವು, ಆ ಥರ ಇಲ್ಲ. ಅವ್ರೇನು ತಿಳ್ಕೊಂಡಿದ್ರು, ಬಹುಶಃ ಪಾಪ ಅವ್ರದ್ದೇನು ತಪ್ಪಿಲ್ಲ, ಯಾಕಂತಂದರೆ ಹಿಂದೆ ತುಂಬ ಕಟ್ಟಿಗೆ ಸುಡ್ತಾಯಿದ್ರು ಅವರು. ಮನೆಯೊಳಗೆ ತಂಪಿರೋದು ಯಾವಾಗಾದರೂ, ಅದು ತಂಪಿರೋದು ಆವಾಗ ಅವ್ರ ಕಡೆಗೆ ಏನಿದ್ದಿಲ್ಲ, ಎಲೆಕ್ಟ್ರಿಸಿಟಿ ಇರಲಿಲ್ಲ, ಏನೂ ಇರಲಿಲ್ಲ. ಕಟ್ಟಿಗೆ ಕಟ್ಟು ಕಡಿದು ಒಲಿ ಹಾಕ್ತಾಯಿದ್ರು ಅವೆನ್ನಂತ ಹಾಕಿ ಅಲ್ಲೇ ಎಲ್ಲ. ಅದಕ್ಕೆ ಹೆಣ್ಮಕ್ಳು ಯಾಕೆ ಹೆಚ್ಚು ಬಟ್ಟೆ ಹಾಕ್ತಿದ್ರು ಅದೆಲ್ಲ because ಅಲ್ಲಿ ಗರಂ ಆಗಿರಬೇಕಲ್ಲ,
ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ಳೋಕೆ,
ವಾತಾವರಣ ಹೊಂದ್ಕೊಳ್ಳೋಕೆ ಅದು ಬಟ್ಟೆ ಹಾಕಿ ಇದನ್ನು ಮಾಡಿ ಹಿಂಗೆ.
ಹ್ಮ್
ತಾಯಿ ಬಂದಿದ್ದು ಅದರಿಂದನೇ.
ಓ
ಹಾಂ, ಯಾಕಂತಂದರೆ ಭಾಳ ತಂಪು ಇಲ್ಲ ಅಂದ್ರೆ ಹೋಗ್ತಿತ್ತು. ಅದಕ್ಕೆ ಒಂದು ಟೈ ಸ್ವಲ್ಪ ಅವರು ಫ್ಯಾಷನ್ ಮಾಡ್ಕೊಂಡು ಟೈ ಹಾಕ್ಕೊಂಡ್ರು. ನಮ್ಮವ್ರು ಇಲ್ಲೇ ಮುಂಬೈಯೊಳಗೆ ಸಿಕ್ಕಾಪಟ್ಟೆ ಸಖಿ ನಮ್ಮ ಫ್ರೆಂಡ್ಸು ಕೆಲವರು ಹೋದೆ ಟೈ ಹಾಕ್ಕೊಂಡು, ಈಗ ಯಾಕ್ರಲ್ಲೇ ಟೈ ಹಾಕೋತೀರಿ ಅಂತಂದ್ವಿ. ಏ ಅದು ಕಂಪ್ನಿಯಪ್ಪ, ಅದು ಕಂಪ್ನಿ ಇದ್ರೆ ನೀವು ಟೈ ಹಾಕಕ್ಕೆ ಹೇಳ್ತಾರೆ ನಾವು ಮಗ ಅಂದೆ. ನಮ್ಮೊಬ್ಬ ಫ್ರೆಂಡ್ ಗೋವಾಕ್ಕೆ ಕರ್ಕೊಂಡು ಹೋಗಿದ್ದೆ, ನೀರ್ಲಕೆರೆ ಅಂತ. ನನಗೆಲ್ಲ ಅಂಥ ಫ್ರೆಂಡ್ಸೇ ಭಾಳ.
ಹ್ಞೂ ಪಕ್ಕ ಲೋಕಲ್.
ನೀರು ಗೋವಾಕ್ಕೆ ಕರ್ಕೊಂಡು ಹೋಗಿದ್ದೆ.
ಹಾಂ,
ಅವರು ಸ್ವಲ್ಪ ಪಾಪ ಇಂಗ್ಲೀಷ್ ಎಲ್ಲ ಬರ್ತಿರಲಿಲ್ಲ, ಯಾಕಂದರೆ ಅವರು ಹಳ್ಳಿಯವನು ನೀರ್ಲಕೆರೆ, ಬಟ್ ಅವ ದಷ್ಟಪುಷ್ಟವಾಗಿದ್ದ. ಆಮೇಲೆ ಬೆಳಿಗ್ಗೆಯಲ್ಲಿ ಅಲ್ಲಿ ಇದು ಇದೆ ಕಲಂಗುಟೆ ಬೀಚ್ ಅಂತ, ಆವಾಗ ಭಾಳಷ್ಟು ಸುಂದರವಾದಂಥ ಹೆಣ್ಮಕ್ಳೆಲ್ಲ ಬರೋರು. ಆಮೇಲೆ ಅವರು ನೆಕೆಡ್ಡು ಇರೋರು ಕೆಲವರು. ಸೊ ನಾನು ಅಲ್ಲಿ ಹೋಗಿದ್ದೆ. ನಾನು ನನ್ನ ಜೊತೆ ಒಬ್ಬ ಪಾಟೀಲ್ ಅಂತ ಒಬ್ಬ ಇದ್ದ, ಇವ ಇಬ್ಬರು. ನಾವು ಬೆಳಿಗ್ಗೆ ಇದು ಸಾಯಂಕಾಲ ಆಗಿತ್ತು, ಅವ್ರು ನೋಡೋಣ ಅಂತ ಸುಮ್ಮನೆ ಬೀಚ್ ಭಾಳ ನಾನು ಹೋಗಿ ನೋಡ್ತಾ ಇದ್ದೆ. ಆಮೇಲೆ ಇವೇನು ಬಂದಿಲ್ಲಲ್ರಿ ನೇರಲ್ಕೆರೆ ಸರ್, ಬರ್ತಾನೆ ಅವ್ನು ಪಾಟೀಲ್ ಅಂದ, ನಾವೇನೋ ಬಟ್ಟೆ ಹಾಕ್ಕೊಂಬರ್ತಾನೆ. ಆಮೇಲೆ ಒಂದು ಹದಿನೈದು ನಿಮಿಷ ಮೇಲೆ ನೋಡ್ತೇನೆ, ಒಳ್ಳೆ ಸೂಟ್ ಹಾಕ್ಕೊಂಡು ಬಂದು ನಿಂತಾನಲ್ಲೇ. ಅಲ್ಲಿ ಜನ ಅಲ್ಲೇ ಅಲ್ಲಿ ಬೆತ್ತಲೆ ಅಲ್ಲಿ ಹೋಗ್ತಾ ಇದ್ದಾರೆ, ಅವ್ರಿಗೆ ಬಟ್ಟೆ ಹಾಕ್ಲಿಕ್ಕೆ ನೀವು ಸೂಟ್ ಹಾಕಿ, ಯಾಕೆ ಸೂಟ್ ಹಾಕಿ? ಮತ್ತು ಫಾರಿನರ್ಸ್ ನೋಡಬೇಕಲ್ಲ ಸರ್, ನಾವು ಫಾರಿನರ್ಸ್ ನೋಡೋದಕ್ಕೆ ಅವನು ಸೂಟ್ ಹಾಕಿದ್ದ. ನೋಡಿ ಹೆಂಗೆ ಮೈಂಡ್ ವರ್ಕ್ ಆಗುತ್ತೆ.
ಅಂದರೆ ನಮ್ಮ ಮಿಸ್ಕನ್ಸೆಪ್ಷನ್.
ಭಾಳ ವಿಚಿತ್ರ ಇದೆ ನಮ್ಮ ದೇಶ. ಹಿಂಗೆ ಸರ್ ಫಾರಿನರ್ಸ್ ನೋಡ್ಬೇಕಲ್ಲ ನಾವು.
ಸೊ ಅವ್ರ ಥರ ಇರೋಣ ನಾನು ಅಂತ.
ಅವ ಅದಕ್ಕೆ ಒಳ್ಳೆ ಕ್ಯಾಬಲ್ಲಿ ಅಲ್ಲೇ ನಿನ್ನ ಮುಕ್ಕಳಾಗೆಲ್ಲ ಬೆವರು ಬೀರ್ತದೆ ಮಗನ, ಯಾಕೆ ಸೂಟ್ ಹಾಕಿದೀನಿ ನೋಡಕ್ಕೆ.
ಬಿಸಿಲದ.
ಅವರು ನೋಡು ಬಟ್ಟೆ ಹೋಗ್ತಾರೆ, ಯಾಕಂದ್ರೆ ಅವ್ರು ಬಟ್ಟೆ ಹಾಕ್ಲಿಕ್ಕೆ ಆಗೋದಿಲ್ಲ, ನಿನಗೆ ತೋರ್ಸೋದಕ್ಕೆ ಬಂದಿಲ್ಲ ಅವರು.
ಹಾಂ, ಅಥವಾ ಅದು ಸ್ವೇಚ್ಛೆ ಕೂಡ ಅದು.
ಅವ್ರು ಆರಾಮ್ ಇಲ್ಲಿ ಯಾರು ಜನ ಇರುವುದಿಲ್ಲ ಅಂತ ಬಂದಾರೆ.
ಹಾಂ, ಮತ್ತು ಅವರ ದೇಶಗಳಲ್ಲಿ ಸ್ವಲ್ಪ ಚಳಿ ಇರೋದ್ರಿಂದ ಅವ್ರಿಗೆ ಬಿಸಿಲು ಬೀಳಬೇಕು, ಅದಕ್ಕೆ ಹಂಪಿಗೆ ಬಂದು ಅಥವಾ ಇತ್ಯಾದಿ ಇರುತ್ತೆ.
ಕರೆಕ್ಟು.
ನಮ್ಮವರು ಅವ್ರನ್ನ ನೋಡಿ
ನಮ್ಮ ಗೋಕರ್ಣಕ್ಕೆ ಎಷ್ಟು ಜನ ಬರ್ತಿದ್ರು ಹಿಂದೆ, ಭಾಳಷ್ಟು ಜನ.
ಹಾಂ ವಿದೇಶಿಯರು.
ನಮ್ಮಲ್ಲಿ ಏನಾಯ್ತು, ಈ ದೇಶಪಾಂಡೆ ಮಿನಿಸ್ಟ್ರು, ನಾನು ಆಗಂತುಕ ಮಾಡಿದಾಗ
ಸಂತೋಷದ ದಿನ.
ಮಿನಿಸ್ಟ್ರು ಸ್ವಲ್ಪ ಇನ್ನೂ ಜಸ್ಟ್ ನನಗೆ ಭಾಳ ರೆಸ್ಪೆಕ್ಟ್ ಕೊಡ್ತಿದ್ರು ಅವಾಗೆಲ್ಲ. ಆ ಫಿಲ್ಮ್ ನೋಡಿದಾಗ ಏನು ಡಿಸ್ಟ್ರಿಕ್ಟ್ ನಮ್ದಿದು, ಇಷ್ಟು ಸುಂದರವಾಗಿದೆ, ಯಾಣ ಎಲ್ಲಿದೆ ಯಾಣನ ಗೊತ್ತಿದ್ದಲ್ಲ ಯಾರಿಗೂ. ನಾನು ಆರು ಮೈಲ್ ನಡ್ಕೊಂಡು ಹೋಗಿ ಕಾಡೊಳಗೆ ಎಲ್ಲ ಆರ್ಟಿಸ್ಟನ್ನು ಕರ್ಕೊಂಡು ಹೋಗಿ ಮೂರು ದಿವಸ ಇದ್ದು ಅಲ್ಲಿ ಶೂಟಿಂಗ್ ಮಾಡಿದ್ವಿ
ಓ, ಯಾಣ ಮೊದಲು ಚಿತ್ರೀಕರಿಸಿದ್ ನೀವಾ?
ನಾನೇ. ಆಮೇಲೆ ಅಳವಾ ಮಿನಿಸ್ಟ್ರಿ ಇದ್ದ, ಎಷ್ಟು ಬ್ಯೂಟಿಫುಲ್ ಇದೆ ಇದು ಯಾಣ. ಅವ ಹೋಗಿ ಕ್ಯಾಬಿನೆಟ್ ಒಳಗೆ ಸರ್ ಇದನ್ನೊಂದು ಟೂರಿಸಮ್ ಇದನ್ನು ಮಾಡ್ಬೇಕು. ಮಾಡಬೇಡಯ್ಯ, ಟೂರಿಸಮ್ ಮಾಡಿದರೆ ರೋಡ್ ಹಾಕ್ತೀರಿ, ಆಮೇಲೆ ಅಲ್ಲಿ ಟೂರಿಸಮ್ ಬಂಗ್ಲೆ ಬರ್ತವೆ, ಜನ ಬರ್ತಾರೆ, ಬಿಯರ್ ಕುಡಿತಾರೆ, ರೋಡ್ ಹಾಕೈತಿ, ಹಾಳಾಗಿ ಹೋಗ್ತಾರೆ.
ರೆಸಾರ್ಟ್ ಕಟ್ತೀರಿ, ಹೋಟೆಲ್ ಕಟ್ತೀರಿ, ಕಸ ಹಾಕ್ತೀರಿ.
ಹಂಗಾಯ್ತದು.
ಓ, ದಾಂಡೇಲಿ ಯಾಣ ಎಲ್ಲ
ಅಲ್ಲ, ದಾಂಡೇಲಿ ಹತ್ರ ಅಲ್ಲ, ಕುಮಟಾ ಹತ್ರ ಇರೋದು ಅದು.
ಕುಮಟ.
ಗಾಣಿ ಯಾಣ ಯಾರಿಗೂ ಗೊತ್ತೇ ಇದ್ದಿಲ್ಲ ರೀ ಅದು. ನಾನು ಸಿಕ್ಕಾಪಟ್ಟೆ ಓಡಾಡಿದ್ದೆ ನಾನು ಪ ಪಶ್ಚಿಮ ಘಟ್ಟದಲ್ಲಿ, ಅದಕ್ಕೆ ನನಗೆಲ್ಲ ಗೊತ್ತಿತ್ತು. ಸೊ ಈ ರೀತಿ.
ನನಗೆ ಸಿಕ್ಕಿದಂತ ಹೆಂಡತಿ ಬೇರೆ ಯಾರಿಗೂ ಸಿಗಲಾರು ಅಂತ ದಿನಕ್ಕೊಂದ್ ಸಾರ್ತಿ ನೆನೆಸಿ ನೆನೆಸಿ ಸಂತೋಷ ಪಡ್ತಿದ್ದೆ.
ನೋಡಿ, ಬಹಳ ಜನ ಒಂದು ಪ್ರಶ್ನೆ ಕೇಳಿದ್ರು ಇತ್ತೀಚೆಗೆ ಐದು ಹುಲಿಗಳ ಸತ್ತಾಗ ಒಂದು ಪ್ರಶ್ನೆ ಕೇಳಿದ್ರು ಸೋಷಿಯಲ್ ಮೀಡಿಯಾದಲ್ಲಿ, ಸತ್ರ ಸಾಯ್ಲಿ ಬಿಡಿ, ಹುಲಿ ಸತ್ರ ಮನುಷ್ಯನಿಗೇನು ಅಂತ ಕೇಳಿದ್ರು. ಏನ್ ಹೇಳ್ತೀರಿ? ಇದೇ ಪ್ರಶ್ನೆ ಕೇಳಿ ಈ ಕಮೆಂಟ್ ಅಲ್ಲಿ ಇದೆ, ಹುಲಿ ಸತ್ರ ಮನುಷ್ಯನಿಗೇನು?
ನಿಜ ಅಂದರೆ ಒಂದು ರೀತಿಯಿಂದ ಅದರ ಬಗ್ಗೆ ಹೆಚ್ಚಿನ ಅರಿವು ಇಲ್ಲ ಅಂತಂದಂಗಾಯ್ತು. ಇವತ್ತು ಹುಲಿ ಬಗ್ಗೆ ಕೆಲವರು ದೊಡ್ಡ ದೊಡ್ಡ ರಿಸರ್ಚ್ ಮಾಡಿದ್ದಾರೆ, ಅದರ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದಾರೆ. ಹುಲಿ ನಮ್ಮ ದೇಶದ ಅತಿ ಒಂದು ಸುಂದರವಾದಂತಹ ಒಂದು ಮೃಗ ಅಂತ ಹೇಳ್ತಾರೆ. ಹುಲಿ ಇದ್ರೇ ಕಾಡಿರ್ತದೆ ಅಂತ ಒಂದು ಅದಕ್ಕೆ ವ್ಯಾಖ್ಯಾನನೂ ಇದೆ. ಯಾಕಂದರೆ ಹುಲಿ ಇದ್ದರೆ ಕಾಡು ಚೆನ್ನಾಗಿರ್ತದೆ ಅಂತಂದರೆ, ಯಾಕಂತಂದರೆ ಹುಲಿ ಇಲ್ಲ ಅಂತಂದರೆ ಈ ನಮ್ಮ ಚಿಗರಿಗಳು ಅಂತಂದರೆ ಈ ಜಿಂಕೆಗಳು ಹೆಚ್ಚಾಗ್ಬಿಡ್ತಾವೆ, ಅದರ ಪಾಪ್ಯುಲೇಷನ್ ಹೆಚ್ಚಾಗುತ್ತೆ. ಅದು ಹೆಚ್ಚಾದಂಗೆ ಆ ಸೂಟ್ ಎಲ್ಲ ತಿನ್ಕೋತ ಹೋಗ್ತವೆ. ಅಂದರೆ ಸಣ್ಣ ಪುಟ್ಟ ಪ್ಲಾಂಟ್ಸ್ಗಳು ಏನಿರ್ತಾವಲ್ಲ ಅದು ಎಲೆ ತಿಂತವೆ, ಎನ್ನೊಂದು ತಿಂತವೆ, ಕಾಡು ನಾಶ ಆಗ ಹೋಗ್ತಾರೆ ಅಂತ, ಕಾಡು ನಾಶ ಆಗ್ತಾ ಹೋಗ್ತದೆ. ಅದರ ಒಂದು ರೀತಿಯಿಂದ ಅದು ನಿಜ, ಇಲ್ಲಂತಲ್ಲ. ಸೊ ಈ ಎಲ್ಲ ಅರಿವು ಬೇಕಲ್ಲ ಜನರಿಗೆ. ಈಗ ಹುಲಿ ಸತ್ರ ಸಾಯ್ಲಿ ಅಂತಂದ್ರೆ, ಈಗ ಒಂದು ಹುಲಿ ಎಲ್ಲ ದೇಶದಲ್ಲೂ ಇಲ್ಲ, ನಿಮ್ಗೆ ಗೊತ್ತಿರೋ ಹಾಗೆ ಕೆಲವು ದೇಶದಲ್ಲಿ ಮಾತ್ರ ಇದ್ದಾವೆ. ಬಿಳಿ ಹುಲಿ ಇದೆ, ಆಮೇಲೆ ನಮ್ಮ ಸುಂದರ್ಬನ್ ಐಲ್ಯಾಂಡ್ಸು ವೆಸ್ಟ್ ಬೆಂಗಾಲ್ ಅಲ್ಲಿ ಕೂಡ ಒಳ್ಳೆ ಹುಲಿಗಳಿದ್ದಾವೆ. ಆಮೇಲೆ ಹುಲಿ ಇದ್ದರೆ ಟೂರಿಸಂ ಹೆಚ್ಚಿರುತ್ತೆ. ಟೂರಿಸಂ ಈಗ ಫಾರ್ ಇನ್ಸ್ಟೆನ್ಸ್ ನಮ್ಮ ಆಫ್ರಿಕಾ ದೇಶ, ಆಫ್ರಿಕಾದಲ್ಲಿ ಸಾಕಷ್ಟು ಮೃಗಗಳನ್ನು ಕೊಲ್ತಾ ಇದ್ರು, ಗಿಡಗಳನ್ನು ಕಡಿತಾ ಇದ್ರು. ಅಲ್ಲಿ ನಮ್ಮ ಪಾಶ್ಚಿಮಾತ್ಯ ದೇಶದಿಂದ ಈ ಟೂರಿಸ್ಟ್ ಬಂದವರು ನೋಡಿದ್ರು, ಇಂಥ ಸುಂದರವಾದಂಥ ಪ್ರದೇಶ ನಾವು ನೋಡೇ ಇಲ್ಲ, ವಿಚಾರನೂ ಮಾಡಿಲ್ಲ ಇದ್ರ ಬಗ್ಗೆ, ಇಷ್ಟು ಸುಂದರವಾದಂಥದ್ದಿದೆ ಇದು, ಇದನ್ನೆಲ್ಲ ನೀವು ಯಾಕೆ ಹಾಳು ಮಾಡ್ತಾ ಇದ್ದೀರಿ, ಇದನ್ನ ನೋಡೋದಕ್ಕೆ ದುಡ್ಡು ಕೊಟ್ಟು ಬರ್ತಾರೆ ಜನ ಅಂತಂದ್ರು. ಅವ್ರಿಗೆ ಅರ್ಥ ಆಗ್ತಿದ್ದಿಲ್ಲ ಪಾಪ, ಅಂದರೆ ಎಲ್ಲ ಕಡೆಗೆಲ್ಲ, ಕೆಲವು ಕಡೆಗೆ ಅರ್ಥ ಆಗ್ತಿರ್ಲಿಲ್ಲ, ಹೊಡಿತಾ ಇದ್ರು. ಇಲ್ಲಪ್ಪ ನೀವು ಕಾಪಾಡಿ ಅಂತ, ನಾವು ನಿಮ್ಗೆ ದುಡ್ಡು ಕೊಡ್ತೇವೆ ಅಂಥೇಳಿ ಅವ್ರಿಗೆ ದುಡ್ಡು ಕೊಟ್ಟು ಮನೆಗಳನ್ನು ಕಟ್ಟಿ ಅಲ್ಲೇ ಆಮೇಲೆ ಸಿಲಿಂಡರ್ ಗ್ಯಾಸ್ಗಳನ್ನು ಇಂಥದ್ದೆಲ್ಲ ಮಾಡಿ ಮಾಡಿ ಅವರು ಕಾಪಾಡಲಿಕ್ಕೆ ಶುರು ಮಾಡಿದರು. ಹಾಂ, ಆಫ್ರಿಕಾದಲ್ಲಿ ಇದು ಡೆಸರ್ಟ್ಸ್ ಎಲ್ಲ ಇದ್ದಾವೆ, ದೊಡ್ಡ ದೊಡ್ಡ ಸ್ಯಾಂಕ್ಚುರಿ ಇದೆ, ವೈಲ್ಡ್ ಲೈಫ್ ಸ್ಯಾಂಕ್ಚುರಿ.
ಆಫ್ರಿಕಾದ ಮೂಲ ನಿವಾಸಿಗಳು.
ಸೊ ಅಲ್ಲಿ ಭಾಳಷ್ಟು ಇದೆಲ್ಲ, ಆಲೆ ಆಮೇಲೆ ಆನೆಗಳಿದ್ದಾವೆ, ಬೇಕಾದಷ್ಟಿದೆ ಅಲ್ಲಿ. ಸೊ ಈ ರೀತಿ ನಮ್ಮ ದೇಶದಲ್ಲೂ ಕೂಡ ನಾವು ಅರಿವು ಹೆಚ್ಚು ಮಾಡಬೇಕಾಗಿದೆ. ಈಗ ಗ್ರೇಟ್ ಇಂಡಿಯನ್ ಬಸ್ಟಾರ್ಡ್ ಅಂತೂ ಒಂದು ದೊಡ್ಡ ಬರ್ಡ್ ಇದೆ, ಅದು ಅದು ನಮ್ಮ ರಾಜಸ್ಥಾನ ಒಳಗೆ ಮಾತ್ರ ಇತ್ತು, ಪಾಕಿಸ್ತಾನ ಒಳಗೆ ಸ್ವಲ್ಪ ಇದ್ದು, ಒಂದು ಎಂಟು ಸಾವಿರ ಇತ್ತು ಕೊನೆಗೆ ಒಂದು ಎಂಟು ಹತ್ತು ವರ್ಷದ ಹಿಂದೆ. ಈಗ ಎಷ್ಟೊಂದು ಒಂದು ಸಾವಿರ ಉಳಿದಿದೆಯೋ ಇಲ್ಲೋ ಗೊತ್ತಿಲ್ಲ. ದೊಡ್ಡ ಬರ್ಡ್ ಅದು, ನಮ್ಮ ದೇಶದ ಅತಿ ದೊಡ್ಡ ಬರ್ಡ್ ಅದು, ಗ್ರೇಟ್ ಇಂಡಿಯನ್ ಬಸ್ಟಾರ್ಡ್ ಅಂತ. ಅದಕ್ಕೆ ಬೇರೆ ಬೇರೆ ಕಡೆಗೆ ಬೇರೆ ಬೇರೆ ಭಾಷೆಯಿಂದ ಕರೀತಾರೆ ಅದಕ್ಕೆ. ಇಲ್ಲಿ ನಮ್ಮ ರಾಣೆಬೆನ್ನೂರು ಹತ್ರ ಒಂದು ಬ್ಲ್ಯಾಕ್ ಬಕ್ ಸ್ಯಾಂಕ್ಚುರಿ ಅಂತ ಇದೆ. ಬ್ಲ್ಯಾಕ್ ಬಕ್ ಸ್ಯಾಂಕ್ಚುರಿ ಸುಮಾರು ಏಳೆಂಟು ಸಾವಿರ ಎಕರೆ. ಯಾಕಂದ್ರೆ ಅಲ್ಲಿದು ಒಂದು ಕುರುಚಲ ಕಾಡು ಮತ್ತು ಹುಲ್ಲುಗಾವಲು ಪ್ರದೇಶ ಅವೆಲ್ಲ ಚೆನ್ನಾಗಿದೆ. ಅಲ್ಲಿ ಇತ್ತದು ಬರ್ಡ್. ಅದನ್ನು ಲಾಸ್ಟ್ ಒಂದು ಎರಡು ಬರ್ಡ್ ಇದ್ದು, ಎರಡೇ ಎರಡು ಪಕ್ಷಿ ಇದ್ದು. ನಾನು ಹೋದಾಗ ನನ್ನ ಕ್ಯಾಮ್ರಾಮನ್ನು ಅವರು ಇವರೆಲ್ಲ ಕರ್ಕೊಂಡು ಹೋದಾಗ ಒಂದು ಬರ್ಡ್ ಉಳಿದಿತ್ತು. ಅದನ್ನು ಬೆಳಗ್ಗೆದ್ದು ನಾವು ಹೋಗಿ ಹಿಡಿಲಿಕ್ಕೆ ಹೋಗಿದ್ವಿ. ಅದು ಬರೀ ಮೊಟ್ಟೆ ಮಾತ್ರ ಸಿಕ್ತಲ್ಲಿ ಒಂದು. ಆ ಬರ್ಡ್ ಹಾಯರ್ ಹೋಗಿತ್ತು. ಅದು ಯಾರು ಹೋಗಿತ್ತು? ನಾವೆಲ್ಲ ಸುಮಾರು ಒಂದು ವಾರ ಸುತ್ತಮುತ್ತ ಓಡಾಡಿ, ಆ ಒಂದು ಸ್ಯಾಂಕ್ಚುರಿ ಸುತ್ತಮುತ್ತ ಓಡಾಡಿ ಅಲ್ಲಿ ನೋಡಿಕೊಂಡೆ. ಕೆಲವ್ರು ಏನು ಮಾಡ್ತಿದ್ರು, ಈ ದೊಡ್ಡ ದೊಡ್ಡ ನಾಯಿಗಳನ್ನು ಸಾಕಿ ನಾಯಿಗಳನ್ನು ಬಿಡ್ತಾಯಿದ್ರು. ಎಲ್ಲಿ? ಈ ಕಾಡು ಇದರೊಳಗೆ ಸ್ಯಾಂಕ್ಚುರಿಯಲ್ಲಿ, ಕುರ್ಚಿಲ್ ಕಾಡಲ್ಲಿ.
ಆ ಕುರ್ಚಿಲ್ ಕಾಡಲ್ಲಿ,
ಅಂದರೆ ಇದು ಸ್ಯಾಂಕ್ಚುರಿ, ಇದು ನಮ್ಮ ರಕ್ಷ ರಕ್ಷಿತ ಇದು ಪ್ರದೇಶ ಆ ಇದರದ್ದು.
ಸ್ಯಾಂಕ್ಚುರಿಯಲ್ಲಿ, ಅರಣ್ಯದಲ್ಲಿ, ಹ್ಞೂ
ಅಲ್ಲಿ ಬಿಟ್ಟು ಇದನ್ನು ಬ್ಲ್ಯಾಕ್ ಬಕ್ಸ್ ಅಂತಂದರೆ ಅದು ಕೂಡ ಇದನ್ನೇ, ಏನು ನಿಮ್ಮ ಪಕ್ಷಿ ಇಲ್ಲ, ಜಿಂಕೆ, ಬ್ಲ್ಯಾಕ್ ಬಕ್ ಅಂತ, ಅದಕ್ಕೆ ಬ್ಲ್ಯಾಕ್ ಬಕ್ ಸ್ವಲ್ಪ ಆ ಜಿಂಕೆಯನ್ನು ಹಿಡ್ಕೊಂಡು ಬರೋದು, ಇವರು ತಿನ್ನೋದು, ಮಾರಾಟ ಮಾಡೋದು, ಅದರಿಂದ ದುಡ್ಡು ಮಾಡ್ತಿದ್ರು. ಇದೆಲ್ಲ ಭಾಳಷ್ಟಿದೆ. ಆಮೇಲೆ ಹಾಗೆ ಹುಡುಕ್ತಾ ಹುಡುಕ್ತಾ ಅಲ್ಲಿ ಕೆಲವೊಂದು ಅವ್ರ ಹೆಸರು ಹೇಳಬೇಕು ಎಲ್ಲೋ, ಬಟ್ ಒಂದು ಕಮ್ಯುನಿಟಿ ಇದೆ, ಒಂದು ಸಮುದಾಯ. ಆ ಸಮುದಾಯದವರು ಅದನ್ನು ತಿಂದರೆ, ಆ ಆ ಹಕ್ಕಿ ತಿಂದರೆ ನಮಗೆ ಪುರುಷತ್ವ, ಲಿಂಗ ಚೆನ್ನಾಗಿರ್ತದೆ ಅಂತ ಅದೊಂದು ಅವರು ಇದು ಆಯಿತು. ಅದನ್ನು ಅವರು ಹೊಡೆದು ಅದನ್ನು ತಿಂತಾಯಿದ್ರು. ಆಮೇಲೆ ನನಗೆ ಗೊತ್ತಾದ ಮೇಲೆ ನಾನು ಅಲ್ಲಿ ಹೋಗಿ ಅವ್ರ ಮನೆ ಎದುರು ಕೂತ್ಕೊಂಡು ಎಲ್ಲ ಭಾಷಣ ಮಾಡ್ತಿದ್ದೆ. ನೋಡಪ್ಪ, ದೇವರು ನಿಮಗೆ ಕೊಟ್ಟಂಥ ಹಕ್ಕಿ, ಆ ಹಕ್ಕಿ ಎಲ್ಲ ಕಡೆ ಸಿಗೋದಲ್ಲ. ಪಾಕಿಸ್ತಾನದೊಳಗೆಲ್ಲ ಹೊಡೆದು ತಿಂದ್ಬಿಟ್ರು. ಈಗ ನಮ್ಮ ರಾಜಸ್ಥಾನದೊಳಗೆ ಮಾತ್ರ ಉಳಿದಿದೆ. ಅಲ್ಲಿ ಲಕ್ಷಾವಧಿ ರೂಪಾಯಿ ಬರ್ತಾ ಇದೆ ಅವ್ರಿಗೆ. ನಾನು ಸ್ವಲ್ಪ ಹೆಚ್ಚು ಹೇಳಿದೆ ಅದನ್ನು, ಕೋಟ್ಯಾವಧಿ ರೂಪಾಯಿನೂ ಬರ್ತಾ ಇದ್ದಾವೆ. ಅದನ್ನು ಕಾಪಾಡಿದ್ದಾರೆ ಅವರು. ನೀವು ಅದನ್ನು ಕಾಪಾಡಿದರೆ ನಿಮಗೆ ದುಡ್ಡು ಬರ್ತಾ ಇತ್ತು, ಜೋಳ ತೊಗೊಂಡು ಕುಡಿಲಿಕ್ಕೆ ಏನೇನು ಬೇಕೋ ನಿಮಗೆಲ್ಲ ಆರಾಮಾಗಿರ್ತಿದ್ರಲ್ಲ ಅಂತ. ಅವರಿಗೆ ಅದು ನಾಟ್ತದು. ನಾ ಹೇಳಿದ್ದು ನಾಟ್ಸ ಆದಮೇಲೆ ನನಗೆ ಬಂದು ಕಾಲು ಮುಗಿದವ ಪಾಪ ಒಬ್ಬ ಲಮಾಣಿಯವ ಅಲ್ಲೇ ನನಗೆ ಕಾಲು ಮುಗಿದ, ಸಾಹೇಬ್ರ ನನ್ನ ತಪ್ಪಾತು, ನಾವು ಎಂದೆಂದೂ ಮಾಡಿದೆವು, ಯಾಕೆ ದೇವ್ರಿಗೆ ಹಕ್ಕಿಪ್ಪ ಅದು ಅಂದೆ.
ರಾಜಸ್ಥಾನದಲ್ಲಿ.
ಎಲ್ಲ ಕಡೆ ಹಕ್ಕಿ ಬರೋದಲ್ಲ ಅದು, ಕಡೆ ಕಾಲಿ ಒಂದು ಹಕ್ಕಿತ್ತು, ಬರೇ ಒಂದು ಮೊಟ್ಟೆ, ದೊಡ್ಡ ಮೊಟ್ಟೆ ಸಿಗೋದು. ಸೊ ಈ ರೀತಿ ನಾವು ಪ್ರಾಣಿ ಅದು ನಮಗೆ ಲಿಂಗ್ ಹೆಚ್ಚು ಪುರುಷತ್ವ ಕೊಡುತ್ತದೆ, ಹೆಚ್ಚು ಗಟ್ಟಿ ನಮ್ಮ ಇದು ಮಾಡ್ತದೆ, ಹೃದಯ ಇನ್ನೊಂದು ಸ್ನಾಯುಗಳು ಚೆನ್ನಾಗಿ ಆಗ್ತವೆ, ಈ ಎಲ್ಲ ಏನೇನೋ ನಮ್ಮ ಮೂಢನಂಬಿಕೆಗಳಿದ್ದಾವೆ. ಸೊ ಹೀಗಾಗಿ ಪ್ರಾಣಿಗಳನ್ನು ಹೊಡೆದು ತಿಂತಾರೆ ಒಂದು.
ನನ್ನ ಮನಸ್ಥಿತಿ ಅಷ್ಟು ಸರಿ ಇರಲಿಲ್ಲ, ತುಂಬಾ ಅಪ್ಸೆಟ್ ಆಗಿದ್ದೆ. ಒಬ್ಬ ಹುಡುಗನ ವಿನಾಕಾರಣವಾಗಿ ಹೊಡಿತಾ ಇದ್ದೆ. ಆಮೇಲೆ ತುಂಬಾ ಪಶ್ಚಾತ್ತಾಪ ಪಟ್ಟೆ.
ಎರಡನೇದ್ದು ಇನ್ನೊಂದು ಹೇಳ್ತೀನಿ, ಈಗ ನಮ್ಮ ಹುಲಿ ಬಗ್ಗೆನೂ ಬರ್ತೇನೆ ನಾನು. ಈಗ ದಾಂಡೇಲಿ ಹತ್ರ ನಮ್ಮ ದೇಶದಲ್ಲಿ ಅನಕ್ಷರತೆ ತುಂಬ ಇದೆ, ಸ್ಕೂಲ್ಗಳು ತುಂಬ ಇದ್ದಾವೆ. ನಮ್ಮಲ್ಲಿ ನೂರ ನಲ್ವತ್ತು ಕೋಟಿ ಜನ ಇದ್ದಾರೆ. ಸುಮಾರು ಐವತ್ತು ಕೋಟಿಯಷ್ಟು ಜನ ಇವತ್ತ ಮೂವತ್ತೈದು ವರ್ಷದವರೇ ಇದ್ದಾರೆ, ಅದಕ್ಕೂ ಕೆಳಗಿನವರು ಇದ್ದಾರೆ. ಅಂದರೆ ಸ್ಕೂಲಿಗೆ ಹೋಗೋರು ಕೋಟ್ಯಾವಧಿ ಹುಡುಗರಿದ್ದಾರೆ. ಸ್ಕೂಲ್, ಪ್ರೈಮರಿ ಸ್ಕೂಲು, ಸೆಕೆಂಡರಿ ಸ್ಕೂಲ್ಗೆ, ಸ್ಕೂಲ್ಗಳಿಗೆ ನೋಟ್ಬುಕ್ ಯೂಸ್ ಮಾಡಬೇಕಲ್ಲ. ಇವತ್ತು ಒಬ್ಬೊಬ್ಬ ಹುಡುಗನ ಹುಡುಗ ಅಥವಾ ಹುಡುಗಿ ವಿದ್ಯಾರ್ಥಿ ಏಳರಿಂದ ಎಂಟು ನೋಟ್ಬುಕ್ ಯೂಸ್ ಮಾಡ್ತಾರೆ ಸುಮಾರು. ಆ ನೋಟ್ಬುಕ್ ಪ್ರೊಡ್ಯೂಸ್ ಮಾಡ್ಬೇಕು, ನೋಟ್ಬುಕ್ ನೀವು ನಿರ್ಮಾಣ ಮಾಡ್ಬೇಕಂದ್ರೆ ಪೇಪರ್ ಬೇಕಲ್ಲ. ಪೇಪರ್ ಎಲ್ಲಿಂದ ತರ್ತೀರಿ? ಪೇಪರ್ಗೆ ನೀವು ಬಾಂಬು, ಬಿದಿರು. ಈಗ ಮೈಸೂರು ಪೇಪರ್ ಮಿಲ್ಸ್ ಅಂತ ನಮ್ಮ ಮೋಕ್ಷಗುಂಡಂ ವಿಶ್ವೇಶ್ವರನವರು ಭದ್ರಾವತಿಯೊಳಗೆ ಹಾಕಿದರು ಸಾವಿರದ ಒಂದು ನಲವತ್ತೈವತ್ತು ವರ್ಷದ ಹಿಂದೆ.
ಭದ್ರಾವತಿ
ಅದು ಪೂರ್ತಿ ಅಲ್ಲಿ ಬಹಳ ಭದ್ರಾವತಿಯಲ್ಲಿ, ಅದು ಭದ್ರಾವತಿ ಹೆಸರು ಬಂದಿದ್ದೇ ಭದ್ರಾ ಅಂತಂದ್ರೆ ಬಾಂಬುಯಿಂದ ಬಂದಿತ್ತು ಅಂತ. ನಲವತ್ತು ವರ್ಷ ಅವ್ಯಾಹತವಾಗಿ ಅದನ್ನು ಕಡಿದ್ಬಿಟ್ಟು ಅದನ್ನು ಆಮೇಲೆ ನಡಲೇ ಇಲ್ಲ ಅವರು, ಮತ್ತೆ ಬ್ಯಾಂಬೂ ನಡ್ಲಿಕ್ಕೆ ಹೋಗಲೇ ಇಲ್ಲ. ಹೀಗಾಗಿ ಆಮೇಲೆ ನೋಡಿದರೆ ಬ್ಯಾಂಬೂ ಸಿಗಲೇ ಇಲ್ಲ. ಆ ಒಂದು ಇಂಡಸ್ ಪೇಪರ್ ಇಂಡಸ್ಟ್ರಿನ ಕ್ಲೋಸ್ ಮಾಡಿಬಿಟ್ರು. ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ಮೂರು ವರ್ಷ ನಡಿಲೇ ಇಲ್ಲ. ಕಡೆಗೆ ಹೇಳಿದ್ರು, ಅಲ್ಲಪ್ಪ ನೀವು ಬಂದ್ ಮಾಡಿದರೆ ಹೇಗೆ, ಅದರೊಳಗೆ ನೂರಾರು ಜನ ಕೆಲಸ ಮಾಡೋರು, ನಮ್ಗೆ ಪೇಪರ್ ಬೇಕು ಏನೋ. ಇಲ್ಲ, ಟೆಕ್ನಾಲಜಿ ಚೇಂಜ್ ಮಾಡ್ಬೇಕು ಸರ್, ಬಿದಿರು ಸಿಗ್ತಾ ಇಲ್ಲ, ಕೇನು. ಅದಕ್ಕೆ ಯುಕಲಿಪ್ಟಸ್ ಅಂದರೆ ನೀಲಗಿರಿ, ನೀಲಗಿರಿ ಮರಗಳನ್ನು ಹಾಕ್ತಾ ಇದ್ದಾರೆ ಇವತ್ತು. ಅಂದರೆ ಆ ಪೂರ್ತಿ ಕಾಡು ಹೋಗ್ಬಿಟ್ಟು ಅಲ್ಲಿ ಕಾಡು ಹೋಯ್ತಂದ್ರೆ ಏನು, ಅಲ್ಲಿ ಆನೆಗಳಿದ್ದು, ಚಿಗರಿಗಳಿದ್ದು, ಜಿಂಕೆಗಳಿದ್ದು, ಕಾಡು ಕೋಣ ಇತ್ತು, ಹಾವುಗಳಿದ್ದು, ಅನೇಕ ಈ ಎನಿಮಲ್ಸ್ ಇವತ್ತ ಎಲ್ಲ ನಾಶ ಆಗೋಯ್ತು. ಎಪ್ಪತ್ತೆರಡು ಸಾವಿರ ಹೆಕ್ಟರ್ ಎಪ್ಪತ್ತೆರಡು ಸಾವಿರ ಹೆಕ್ಟರ್ ಪೂರ್ತಿ ಕಾಡು ನಾಶ ಆಗಿ ಬರೀ ಅಲ್ಲಿ ಯುಕ್ಯಾಲಿಪ್ಟಸ್ ಇದೆ. ನೀಲಗಿರಿ, ನೀಲಗಿರಿ ಅಕೇಶಿಯಾ. ನೀಲಗಿರಿ ಒಳ್ಳೆಯದು, ಅದು ನೀಲಗಿರಿ ಎವರ್ ಗ್ರೀನ್ ಟ್ರೀ, ನೀಲಗಿರಿ ಸಾಯಿಲ್ಗೂ ಒಳ್ಳೆಯದು, ಬಟ್ ನಮ್ಮ ದೇಶದೊಳಗೆ ಅಲ್ಲ. ಮತ್ತು ಮೊನೊಕ್ರಾಪಿಂಗ್ ಅಂತಂದರೆ ನೀವು ಒಂದು ಎರಡು ಅಥವಾ ಹದಿನೈದು ಇಪ್ಪತ್ತು ಒಂದು ಎಕರೆ ಒಳಗೆ ಬರಿಬೋದು. ಆದರೆ ನೀವು ಸಾವಿರಾರು ಗಿಡಗಳನ್ನು ಒಂದೇ ಕಡೆಗೆ ಬೆಳೆಸಿದರೆ ಅದು ಅದರಿಂದ ಮಣ್ಣಿನ ಫಲವತ್ತತೆ ಹೋಗುತ್ತೆ. ಆಮೇಲೆ ಅದರಿಂದ ಯಾವ ಪ್ರಾಣಿನೂ ಅಲ್ಲಿ ಬದುಕೋದಲ್ಲ, ಪಕ್ಷಿಗಳು ಬದುಕಲ್ಲ, ಯಾಕಂದರೆ ಅದಕ್ಕೆ ಫ್ರೂಟ್ಸ್ ಇಲ್ಲ, ಇನ್ನೊಂದೇನಿಲ್ಲ. ಆಸ್ಟ್ರೇಲಿಯಾದಲ್ಲಿ ಸುಮಾರು ನೂರ ಇಪ್ಪತ್ತೆರಡು ಪ್ರಭೇದಗಳ ನೀಲಗಿರಿಗಳು ಇದ್ದಾವೆ ಆಸ್ಟ್ರೇಲಿಯಾದಲ್ಲಿ. ಅಲ್ಲಿ ಡೆಸರ್ಟ್ ಒಳಗೂ ಹಾಕ್ತಾರೆ, ಥಂಡಿ ಪ್ರದೇಶ ಒಳಗೂ ಹಾಕ್ತಾರೆ, ಬೀಚ್ ಒಳಗೆ ಹಾಕ್ತಾರೆ, ಬೇರೆ ಬೇರೆ ಬರಿದಾದ ಪ್ರದೇಶಗಳಲ್ಲೂ ಹಾಕ್ತಾರೆ, ಎಲ್ಲ ಬೆಳೀತಾರೆ. ಬೇರೆ ಬೇರೆ ಟೈಪು ಹಣ್ಣು ಬಿಡ್ತವೆ, ಹೂ ಬಿಡ್ತವೆ, ಎಲ್ಲ ಇದೆ. ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ಅದನ್ನು. ನಮ್ಮೊಳಗೂ ಆ ಥರದಿಂದ ಹಾಕಬೇಕಷ್ಟೇ. ಎಲ್ಲಿ ನಮ್ಮಲ್ಲಿ ಬಹಳಷ್ಟಿದೆ, ಕೆಲವೊಂದು ಇಂಡಸ್ಟ್ರಿ ಇದೆ ಬರೀ ಆ ಯುಕಲಿಪ್ಟಸ್ ಮೇಲೆ ಬೆಳೆಸ್ತಾರೆ. ಹೀಗೆ ನಾನು ಏನು ಹೇಳುವುದಂತಂದರೆ, ಆ ಭದ್ರಾವತಿಯಲ್ಲಿ ಇವತ್ತು ಪೂರ್ತಿ ಕಾಡು ನಾಶ ಆಯಿತು. ಇದೇ ರೀತಿ ದಾಂಡೇಲಿಯಲ್ಲಿ ಎಪ್ಪತ್ತು ಎಂಬತ್ತು ವರ್ಷದ ಹಿಂದೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಬಂತು. ಅವರು ಸಾವಿರಾರು ಎಕರೆ ಬಾಂಬೂನ ಕಡಿದು ಬಿಟ್ಟರಲ್ಲಿ.
ದಾಂಡೇಲಿ
ದಾಂಡೇಲಿ ಬಹಳ ದಟ್ಟ ಅರಣ್ಯ ಅದು. ಅಲ್ಲಿ ಸಿಗುವಂತಹ ಮೃಗಗಳು, ಹಾವು, ಆನೆ, ಹುಲಿ, ಚಿರತೆ, ಕಾಡುಕೋಣ ನಿಮ್ಗೆ ಎಲ್ಲೂ ಬೇರೆ ಕಡೆ ಸಿಗಲ್ಲ. ಅಲ್ಲಿ ಬ್ಲ್ಯಾಕ್ ಪ್ಯಾಂಥರ್ ಅಂತ ಒಂದು ಇನ್ನೊಂದಿದೆ, ಪೂರ್ತಿ ಬ್ಲ್ಯಾಕ್ ಅದು, ಅಂದ್ರೆ ಬ್ಲ್ಯಾಕ್ ಚಿರತೆ. ಅದು ಕೆಲವು ಕಡೆಗೆ ಮಾತ್ರ ಸಿಗುತ್ತದೆ ಅದು. ಅಲ್ಲಿಂದ ಮಹಾರಾಷ್ಟ್ರ ತನಕ ಒಂದು ಇದು ಫಾರೆಸ್ಟ್ ಸ್ಟ್ರೆಚ್ ಇದೆ. ಆ ಸ್ಟ್ರೆಚ್ನಲ್ಲಿ ಅಂದರೆ ಆ ಒಂದು ಬ ಪ್ರದೇಶದಲ್ಲಿ ಸಿಗುತ್ತೆ. ಇವತ್ತು ದಾಂಡೇಲಿ ಸುತ್ತಮುತ್ತ ಸಾವಿರಾರು ಕಾಡು ಹೋಯಿತು, ಪ್ರಾಣಿಗಳಿಲ್ಲ. ಪ್ರಾಣಿಗಳು ಇದ್ದಿದ್ದ ಪ್ರಾಣಿಗಳು ಬೇರೆ ಕಡೆ ಹೋಗ್ತವೆ. ಎಲ್ಲಿ ಹೋಗ್ತವೆ? ಊಟ ಬೇಕಲ್ಲ ಅದಕ್ಕೆ. ಅದಕ್ಕೆ ನಾ ಅದಕ್ಕೆ ಪಾಪ ಬಾಯಿ ಇಲ್ಲ, ನಮಗೆ ಹಸಿವೆ ಆಗಿದೆ ಅಂತ ಹೇಳುವುದೂ ಇಲ್ಲ, ಹೇಳಲಿಕ್ಕಾಗಲ್ಲ ಪ್ರಾಣಿಗಳು. ಅವು ಎಲ್ಲೆಲ್ಲಿ ಪ್ರಾಣಿ ಸಿಗ್ತಾವೋ ಅಲ್ಲಿ ಎಲ್ಲಿ ಊಟ ಸಿಗ್ತಾವೋ ಹೋಗ್ತಾವೆ ಹಿಡ್ಕೊಂಡು. ಹೀಗೆ ಹುಲಿಕ್ಕಿಂತ ಹೆಚ್ಚು ನಮ್ಮ ಚಿರತೆ ಇರ್ತಾವ, ಚಿರತೆ ಲೆಪರ್ಡ್ ಲೆಪರ್ಡ್ ತುಂಬಾ ಅಲ್ಲಿ ಇಲ್ಲಿ ನಾಯಿಗಿ ಹಿಡ್ಕೊಂಡು ಹೋಗ್ಬಿಡ್ತಾವು ಬಂದು. ಯಾಕಂತಂದ್ರೆ ಅದಕ್ಕೆ ಬೇಕಲ್ಲ, ಊಟ ಬೇಕಲ್ಲ, ಬದುಕಬೇಕಲ್ಲ.
ಬದುಕಬೇಕಲ್ಲ.
ಅದ್ರ ಬಗ್ಗೆ ಯಾರು ಚಿಂತೆ ಮಾಡ್ತಾರೆ? ಈಗ ನೀವು ಹುಲಿ ಹೊಡೆದ್ರು ಅಂತೀರಿ, ಆ ಹುಲಿ ಹೊಡೆದವರು ಇವತ್ತೇನಾಗಿದೆ, ಅವರು ಒಂದು ಪ್ರಾ ಅದು ಒಂದು ಹಸು ತಿಂದು ಹೋಯಿತು ಅಂತ ಹೇಳಿ ಆ ಹಸುವನ್ನ ನಮ್ಮ ತಿಂದ ನಮ್ಮ ಹಾಳಾಯಿತು ಅಂತ ಹೇಳಿ ಅದಕ್ಕೆ ವಿಷ ಹಾಕ್ಬಿಟ್ರು. ಈ ಮಲೆ ಮಹದೇಶ್ವರ ಬೆಟ್ಟ ಹತ್ರ ಐದು ಒಂದು ದೊಡ್ಡ ಪ್ರಾಣಿ ಮತ್ತು ಅದರ ಮೂರು ಮೂರು ನಾಲ್ಕು ಮಕ್ ಮಕ್ಕಳು ಸಣ್ಣ ಪಾಪ.
ಮರಿಗಳು
ಅದಕ್ಕೇನು ಗೊತ್ತ್ರಿ, ಇವರು ತಮ್ಮ ಪ್ರಾಣಿ ಇರಬೇಕು, ಬೇರೆ ಪ್ರಾಣಿ ಸಾಯ್ಬೇಕಂದ್ರೆ ಹೇಗೆ? ಆ ಅರಿವು ಇಲ್ಲ ನಮ್ಮಲ್ಲಿ. ಇದು ದೊಡ್ಡ ಸಮಸ್ಯೆ ಆಗಿದೆ.
ಶಾಲೆ ಅನ್ನೋದು ದೀಪ. ಈ ದೀಪದ ಬೆಳಕಿನಿಂದ ಅಜ್ಞಾನ ಮತ್ತು ಅನಕ್ಷರತೆ ಎಂಬ ಕತ್ತಲನ್ನು ಹೋಗಲಾಡಿಸಲು ಸಾಧ್ಯ.
ಈ ರೀತಿ ನಮ್ಮ ಯೋಚನೆ ಮಾಡಬೇಕು. ನಮ್ಮ ಸಾಮಾಜಿಕ ಆರ್ಥಿಕ ನಾವು ಚಟುವಟಿಕೆಗಳಿಂದ ದೇಶ ಮುಂದಾಗ್ತಾ ಇದೆ ಅಂತಂದರೆ ಯಾವ ರೀತಿ ಮುಂದಾಗ್ತಾ ಇದೆ? ಪ್ರಾಣಿಗಳನ್ನು ಕರ್ಕೊಂಡ್ರೆ ನಮ್ಮ ಜೀವ ವೈವಿಧ್ಯ ಹಾಳಾಗುತ್ತೆ. ಪ್ರಾಣಿಗಳು ಇಲ್ಲ ಅಂತಂದರೆ ಕಾಡು ಇರಲ್ಲ, ಕಾಡಿಲ್ಲ ಅಂತಂದರೆ ಬದುಕಿಲ್ಲ, ಫಲವತ್ತತೆ ಬರೋದಿಲ್ಲ. ಈಗ ಕಾಡಿದ್ದರಿಂದ ನಮ್ಮ ಪ ಮಣ್ಣಿನಲ್ಲಿ ಪೋಷಕಾಂಶಗಳು ಬರ್ತಾವೆ, ನ್ಯೂಟ್ರಿಯೆಂಟ್ಸ್ ಬರೋದು ಹೇಗೆ? ಎಲೆ ಬೀಳಬೇಕು, ಕಡ್ಲಿ ಬೀಳಬೇಕು, ಇನ್ನೊಂದು ಬೀಳಬೇಕು, ಪ್ರಾಣಿಗಳು ಅದು ಅದರ ಡ್ರಾಪಿಂಗ್ಸ್ ಬೀಳಬೇಕು, ತಿನ್ನಬೇಕು.
ಒಂದು ಕೀಟ ಬಂದು ತಿನ್ನಬೇಕು,
ಸೊ ಇದಕ್ಕೆ ಜೀವ ವೈವಿಧ್ಯ ಅಂತೇವೆ ನಾವು. ಆದ್ದರಿಂದ ಜೀವ ವೈವಿಧ್ಯ ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಅತಿ ದೊಡ್ಡ ಮುಖ್ಯವಾದಂಥ ಜೀವ ವೈವಿಧ್ಯ ಇದೆ. ಸುಮಾರು ಒಂದು ಆ ಏಳು ಎಂಟು ಡಿಸ್ಟ್ರಿಕ್ಟ್ಸ್ ಬರ್ತವೆ. ಬೆಳಗಾವಿಯಿಂದ ಹಿಡ್ಕೊಂಡು ಧಾರವಾಡದ ಕೆಲವು ಪಾರ್ಟ್ಸ್ ಇದೆ, ಆಮೇಲೆ ಹಾಸನ, ಶಿವಮೊಗ್ಗ, ಅನೇಕ ಚಿಕ್ಕಮಗಳೂರು, ಕೊಡು ಕೊಡಗು ಹೀಗೆ ನೋಡಿ.
ಚಿಕ್ಕಮಗಳೂರು, ಕೊಡಗು,
ಇವೆಲ್ಲ ಇದ್ದಿದ್ದರಿಂದ ನಮಗೆ ಈ ಪ್ರಾಣಿಗಳು ನಾವು ಬದುಕಿಸಿದರೆ ಮಾತ್ರ ಕಾಡುಗಳು ಉಳಿತಾವೆ. ಇದು ಗೊತ್ತು. ಕಾಡು ಉಳಿದ್ರೆ ನಮಗೆ ಮಳೆ ಬರ್ತದೆ, ಮಳೆ ಇದ್ದರೆ ನಮಗೆ ಊಟ. ಇವತ್ತೇನಾಗಿದೆ, ಮಳೆ ಎಲ್ಲೆಲ್ಲಿಯೂ ಯಾವಾಗ ಬೀಳ್ತದೆ. ಇವತ್ತು ಬಹಳ ಜೋರಾಗಿ ಮಳೆ ಬಂತು, ಮುಂಗಾರು ಮಳೆ ಬಂತು, ಆದರೆ ಜೂನೊಳಗೆ ಮಳೆ ಬರಲಿಲ್ಲ. ಇದು ಕೆಲವೊಂದು ನಮ್ಮ ಒಕ್ಕಲ್ತನಕ್ಕೆ ಇದು ಅಡ್ಡಾಗಿದೆ. ಇದು ಒಕ್ಕಲ್ತನಕ್ಕೆ ಸರಿಯಾಗಿ ಆಗಿಲ್ಲ. ಅಂದರೆ ಕೆಲವು ಬೆಳೆಗಳು ಬೆಳೀತಾನೆ ಇಲ್ಲ. ಈಗ ಈಗ ಗೋವಿನ ಜೋಳಕ್ಕೆ ಬಿಳಿ ಇದು ಬಿಳಿ ಇದು ಹತ್ ಹತ್ತಿದೆ, ಏನು ಅದಕ್ಕೇನೋ ಒಂದು ರೋಗ ಇದೆ, ಹುಳ ಥರ ಒಂದು ಏನೋ ಬರ್ತಾರೆ.
ಹುಳ, ರೋಗ,
ಹಾಂ, ಯಾಕಂದರೆ ಮಳೆನೇ ಆಗಲಿಲ್ಲ. ಗುಲ್ಬರ್ಗದಲ್ಲಿ ಹೀಗೆ ಮಳೆ ಆಗಿ ಇಲ್ಲಿ ಹೋದ ವರ್ಷ ಒಂದು ಒಂದು ವಾ ಒಂದು ತಿಂಗಳು ಮಳೆ ಆಗಲಿಲ್ಲ. ಅದು ಅದಕ್ಕೆ ಮುಂಗಾರಕ್ಕಿಂತ ಮುಂಚೆ ಹೆಚ್ಚಾಯಿತು. ಆ ಪೋಡ್ ಕಾಸ್ಟಿಂಗ್ ಅಂತಾರೆ, ಅದಾಗಲೇ ಇಲ್ಲ. ಸುಮಾರು ನಲವತ್ತೆಂಟು ಪರ್ಸೆಂಟ್ ಇಳುವರಿ ಕಡಿಮೆ ಆಗಿಬಿಡ್ತು ಎದರದು, ತೊಗರಿ ಬೇಳೆದು. ಸೊ ಈ ರೀತಿ ನಾವು ಪ್ರಾಣಿಗಳನ್ನು ಕಳ್ಕೊಂಡ್ರೆ, ಕಾಡುಗಳನ್ನು ಕಳ್ಕೊಂಡ್ರೆ, ಮಳೆ ಕಳ್ಕೊಂಡ್ರೆ ನಮಗೆ ಜೀವಿಸೋದು ಕಷ್ಟ ಆಗುತ್ತೆ. ನಾವು ಬದುಕಬೇಕು ಅಂತಂದರೆ ಇವತ್ತು ಪ್ರಾಣಿಗಳು ಇರಲೇಬೇಕು. ಪ್ರಾಣಿ ಸುಮ್ಮನೆ ಮೃಗ ನಮ್ಮ ಹೆದರ್ಕೊಂಡಲ್ಲ. ಇನ್ನೊಂದೇನಾಗಿದೆ, ಅರ್ಬನೈಸೇಷನ್. ನೀವು ಬನ್ನೇರುಘಟ್ಟ ಸುತ್ತಮುತ್ತ ಹೋಗಿ, ಈಗ ಬನ್ನೇರುಘಟ್ಟ ಎಲ್ಲಿಂದ ಗೊತ್ತಾ, ಇಲ್ಲಿ ಒಂದು ಹಾಸ್ಪಿಟಲ್ ಇದೆ ಇವ್ರದ್ದು, ಅಲ್ಲಿಂದ ಹಿಡ್ಕೊಂಡು ಬನ್ನೇರುಘಟ್ಟವರೆಗೆ ಮುಂಚೆ ಬರೇ ಕಾಡೇ ಇತ್ತು. ಈ ಬೆಂಗಳೂರು ಡೈರಿಯಿಂದ ಕೆಳಗೆ ಬರ್ತಿರಲ್ಲ ನಾವು, ಕೆಳಗೊಂದು ರೋಡ್ ಬರ್ತದೆ ಬನ್ನೇರುಘಟ್ಟಕ್ಕೆ.
ದಯಾನಂದ್ ದಯಾನಂದ್ ಸಾಗರ್ ಸಾಗರ್ ಸಾಗರ್
ಹಾಂ, ಅದೇ ಆನಂದ್ ಸಾಗರ್ ಹಾಸ್ಪಿಟಲ್. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಮುಂಚೆ ಓಪನ್ ಥಿಯೇಟ್ರ್ ಇತ್ತು.
Open theatre, drive in, ಅದಕ್ಕೆ ಓಪನ್ ಥಿಯೇಟರ್ ಅಂತಾರೆ.
Drive in
ಅಲ್ಲಿಂದ ಬಹಳ ಜನ ಬರೀ ಕಾರ್ ತೊಗೊಂಡು ಹೋಗ್ತಿದ್ರು. ಯಾಕಂದ್ರೆ ಅಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಲೈಟೇ ಇದ್ದಿಲ್ಲ, ಅಲ್ಲಿ ಎಲೆಕ್ಟ್ರಿಸಿಟಿ ಇರಲಿಲ್ಲ. ಅಲ್ಲಿಂದ ಎಷ್ಟು ಪ್ರಾಣಿಗಳಿದ್ದು, ಎಷ್ಟು ಪಕ್ಷಿಗಳಿದ್ದು ವಿಚಾರ ಮಾಡಿ. ಅಲ್ಲಿಂದ ಬನ್ನೇರುಘಟ್ಟವರೆಗೆ ಆ ರೀತಿ ಕಾಡಿತ್ತು. ಇವತ್ತು ಬನ್ನೇರುಘಟ್ಟವರೆಗೆ ಹೋದರೆ ನಿಮಗೆ ಕಾಡು ಕಾಣಲ್ಲ, ಕಾಣೇ ಇಲ್ಲ.
ಬನ್ನೇರುಘಟ್ಟದಲ್ಲೇ ಕಾಡಿಲ್ಲ ಈಗ.
ಬನ್ನೇರುಘಟ್ಟ ಸುತ್ತಮುತ್ತ ಕಾಡಿಲ್ಲ. ಹಾಗೆ ನಮಗೆ ಬೆಳೆ ಬರ್ತದೆ, ಒಕ್ಕಲ್ತನ ಹೆಂಗಾಗತ್ತೆ, ನಮ್ಮ ಕೃಷಿ ಹೇಗೆ ಬೆಳಿಬೇಕು, ಜೋಳ ಎಲ್ಲಿಂದ ಬರಬೇಕು, ಅಕ್ಕಿ ಎಲ್ಲಿಂದ ಬರಬೇಕು, ವಿಚಾರ ಮಾಡಿ. ಯಾಕಂತಂದರೆ ಪಾರಂಪರಿಕವಾಗಿ ನೂರಾರು ವರ್ಷಗಳಿಂದ ನಮ್ಮ ರೈತರು ಮಳೆ ಬರೋದನ್ನು ಕಾಯ್ಕೊಂಡು ಇವತ್ತು ಬದುಕ್ತಾ ಇದ್ದರು. ಐದನೇ ತಾರೀಕಿಗೆ ಮಳೆ ಬರ್ತದೆ, ಬಾ ಕರ್ನ ಕರ್ನಾಟಕದಲ್ಲಿ ಐದನೇ ತಾರೀಕಿಗೆ ಬರ್ತಾ ಇತ್ತು. ನಾನು ಸಣ್ಣ ಹುಡುಗಿದ್ದಾಗಿ ನೋಡ್ತಾ ಇದ್ದೇನೆ, ಐದನೇ ತಾರೀಕಿಗೆ ಬರೋದೇ ಜೂನ್ ಐದಕ್ಕೆ ಮಳೆ ಶುರು ಆಗೋದು. ಅಲ್ಲಿಂದ ಶುರು ಆಗಿದ್ದ ಅವ್ರಿಗೆ ಹಿಂಗೆ ಹಾಂ ಐದನೇ ತಾರೀಕಿಗೆ ಇವತ್ತು ಐದನೇ ತಾರೀಕಿಗೆ ನಾವು ಬಿತ್ತನೆ ಶುರು ಮಾಡಬೇಕು, ಅಥವಾ ಸ್ವಲ್ಪ ಮುಂಚೆ ಬಿತ್ತನೆ ಶುರು ಮಾಡಬೇಕು. ಈ ನಮ್ಮ ಪ್ರೀ ಮನ್ಸೂನ್ ಅಂತ ಏನು ಬರ್ತಾವಲ್ಲ, ಅಡಮಳೆ ಅಡಮಳೆ ಬಂದಾಗ ಸ್ವಲ್ಪ ಹದ ಆಗ್ತದೆ ಮಣ್ಣು, ಹದ ಆದಾಗ ಬಿತ್ತಲಿಕ್ಕೆ ಸರಿ ಹೋಗ್ತದೆ. ಸೊ ಆವಾಗ ಬಿತ್ತಿ ಮತ್ತು ಮುಂದಿನ ಒಂದು ತಿಂಗಳಾದಮೇಲೆ ಜಡಿ ಮಳೆ, ಜಡಿ ಮಳೆ ಅಂತಂದ್ರೆ ಸ್ವಲ್ಪ ಅದರ ಭಾರ ಕಡಿಮೆ ಆಗ್ತದೆ. ಜಡಿ ಮಳೆಗೆ ಅದಕ್ಕೆ ಯಾವ ಬೀಜ, ಅದಕ್ಕೆ ಯಾವುದು ಹಚ್ ಹಾಕಬೇಕು. ಸೊ ಇದನ್ನು ಪಾರಂಪರಿಕವಾಗಿ ನಮ್ಮ ರೈತರು ಸರಿಯಾಗಿ ಸಿಗುವಂತಹ ಬೀಜಗಳು, ಸರಿಯಾಗಿ ಸಿಗುವಂತಹ ಬೆಳೆಗಳನ್ನು ಬೆಳೀತಾ ಬಂದರು ನೂರಾರು ವರ್ಷಗಳಿಂದ. ಗೊಬ್ಬರನೂ ಹಾಕ್ತಿರ್ಲಿಲ್ಲ, ಯಾಕಂದರೆ ಮೂರು ನಾಲ್ಕು ಪರಿಸರದ ಆವಾಸಗಳು ಒಂದನ್ನೊಂದು ಹೋಗ್ತಾ ಇದ್ದವು. ನಮ್ಮ ಕರ್ನಾಟಕದಲ್ಲಿ ರಾಣೆಬೆನ್ನೂರಿನ ಬೆಳಗಾಂವರೆಗೆ ಆ ರೀತಿ ಇದೆ. ಒಂದು ಹುಲ್ಲುಗಾವಲು ಪ್ರದೇಶ ಇದೆ, then ಕೆರೆ ಪ್ರದೇಶ ಇದೆ, ಕೆರೆ ಆದಮೇಲೆ ಕುರುಚಲ ಕಾಡು ಪ್ರದೇಶ, ಅದಾದಮೇಲೆ ಪಶ್ಚಿಮ ಘಟ್ಟ. ಈ ನಾಲ್ಕು ಪರಿಸರ ವ್ಯವಸ್ಥೆಗಳು ಒಂದನ್ನೊಂದು ಸೇರಿಕೊಂಡಿದ್ದಾವೆ. ಅಂದರೆ ಅವು ಅಲ್ಲಿ ಹುಟ್ಟಿದಂಥ ಎಲೆಗಳು, ಮರಗಳು, ಕಂಟಿಗಳು, ಇನ್ನೊಂದು ಅಲ್ಲಿ ಪ್ರಾಣಿ, ಹಕ್ಕಿ, ಪಕ್ಷಿ, ಹುಳ, ಕೀಟ ಎಲ್ಲನೂ ಮೈಕ್ರೋ ಲೈಫು ಏನಂತ ಅವೆಲ್ಲ ಇದ್ದಿದ್ರಿಂದ ಇವತ್ತು ಅದರ ಪೌಷ್ಟಿಕಾಂಶ ಇಷ್ಟು ಚೆನ್ನಾಗಿತ್ತು ನಮ್ಮದು ಮಣ್ಣಿಂದು ಫಲವತ್ತತೆ.
ಹುಳ, ಕೀಟ, ಮಣ್ಣಿಂದು
ದಟ್ ರೈತರು ನೂರಾರು ವರ್ಷ ನನಗೆ ಗೊತ್ತಿದೆ ಅವರು ಗೊಬ್ಬರನ ಯೂಸ್ ಮಾಡ್ತಿರ್ಲಿಲ್ಲ. ಗೊಬ್ಬರ ಅಂತಂದ್ರೆ ಹಾಳಾಗ್ತದೆ ಜಮೀನು ಅಂತಿದ್ರು. ಇವತ್ತು ಗೊಬ್ಬರ ಇಲ್ಲದೆ ಇವತ್ತು ನಾವು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿಗೆ ಬಂದಿದ್ದೇವೆ ನಾವು.
ನಿಲ್ಸಿ. ದೇವರ ಸನ್ನಿಧಿಯಲ್ಲಿ ಆಶೀರ್ವಾದ ಮಾಡಿ ಅನ್ನೋರ್ ಮೇಲೆ ಕೈ ಮಾಡೋದು ನಿಮ್ ಧರ್ಮನ?
ಸೊ ಈಗ ನೀವು ಹುಲಿ ಕೇಳಿದ್ರಲ್ಲ, ಹುಲಿಗೆ ಹೊಡೆಯೋದು, ಹಾವು ಹಾವನ್ನು ತಗೋತಾರೆ, ಅದನ್ನ ಇದನ್ನ ಹಿಡಿತಾರೆ, ಬಾಯಿ ಹಾಕಿ ಅದನ್ನ ಕಲ್ಲಿಂದ ಹೊಡೆದು, ನಾನು ನೋಡಿದ್ದೇನೆ, ಹೊಡೆದು ಆ ಹಲ್ಲೆಲ್ಲ ಕಿತ್ತು ಬಿಡ್ತಾರೆ. ಇದೇ ರೀತಿ ನಮ್ಮ ಮೊಲಗಳನ್ನು ಹಿಡಿತಾರೆ, ಆ ಇದು ಹಾಕಿ ಬಲೆ ಹಾಕಿ ಆ ಮೊಲಗಳನ್ನು ಅರ್ಧ ಪಾಪ ಸತ್ತಿರ್ತವೆ, ಅರ್ಧ ಹಾಗೆ ಅದನ್ನು ಅಲ್ಲೇ ಹೊಳ್ತಾರೆ.
ಬಲೆ
ನೋಡಿ, ಮೊನ್ನೆ ಇನ್ನೊಂದು ಫೋಟೋ ಬಂದಿದೆ, ಸುಮಾರು ಹದಿನೈದು ನಮ್ಮ ಜಿಂಕೆಗಳನ್ನು ಕೊಂದಿದ್ದಾರೆ. ಹದಿನೈದು ಜಿಂಕೆ, ದೊಡ್ಡ ಫೋಟೋ ಬಂತು ಇದೇ ಬನ್ನೇರುಘಟ್ಟ ಸುತ್ತಮುತ್ತ ಬೇರೆ ಕಡೆಗೆಲ್ಲ. ಅಂದರೆ ಈ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೂ ಕರೆಕ್ಟ್ ಟ್ರೈನಿಂಗ್ ಕೊಡಬೇಕು. ಪ್ರಾಣಿ ಅಂದರೆ ಏನು, ಪ್ರಾಣಿ ಪಾಪ, ಅದಕ್ಕೆ ಅದಕ್ಕೆ ಬಾಯಿ ಇದೆಯಾ, ಮಾತಾಡಲಿಕ್ಕಾಗತ್ತಾ? ನನಗೆ ಹಸಿವೆ ಆಗಿದೆ, ಹೊಟ್ಟೆ ನೋವಾಗಿದೆ ಏನ್ರಿ ಹೇಳ್ತದ ಅದು?
ನನಗೂ ಆಹಾರ ಇಲ್ಲ,
ಇಲ್ಲ, ಆಹಾರ ಇಲ್ಲ.
ನನಗೆ ನೀರಿಲ್ಲ,
ಮತ್ತು ಇದ್ರ ಜೊತೆಗೆ ನಮ್ಮ ಅರ್ಬನೈಸೇಷನ್ ಹೆಚ್ಚಾಗಿ ಎಲ್ಲಿ ಸಿಗುತ್ತೋ ಅಲ್ಲಿ ನಾವು ಲೇಔಟ್ ಮಾಡು, ಲೇಔಟ್ ಮಾಡು, ಲೇಔಟ್ ಮಾಡು, ರೋಡ್ ಮಾಡು, ಶಾಪಿಂಗ್ ಕಾಂಪ್ಲೆಕ್ಸ್.
ಲೇಔಟ್ ಕಟ್ಟು, ರೆಸಾರ್ಟ್ ಹಾಕು.
ಎಲ್ಲೆಲ್ಲಿ ಪ್ರಾಣಿಗಳು ಬದುಕ್ತಾ ಇದ್ವು ಅಲ್ಲಿ ಇವತ್ತು ಟಾರ್ ರೋಡ್ ಇದೆ, ಅಲ್ಲಿ ಇವತ್ತು ಮಣ್ಣಿಲ್ಲ, ಹುಲ್ಲಿಲ್ಲ, ಕಂಟಿ ಇಲ್ಲ, ಅವಕ್ಕೆ ಏನು ಬೇಕೋ ಅದು ಸಿಗ್ತಾ ಇಲ್ಲ. ಮತ್ತು ಹ್ಯಾಂಗೆ ಬದುಕಬೇಕು ಅವು? ಅವು ಬರ್ತವೆ, ಅದು ಬಂದ ಕೂಡಲೇ ಪ್ರಾಣಿ ಬಂತು ಅದಕ್ಕೆ ಹೊಡಿ, ನಾವು ಅದನ್ನು ಹೊಡಿತಾ ಇದ್ದೇವೆ. ಸೊ ಹೀಗಾದರೆ ಪ್ರಾಣಿ ಹ್ಯಾಂಗೆ ಬದುಕ್ತಾ? ಅದು ಹುಲಿನೇ ಇರ್ಬೋದು, ಚಿರತೆ ಇರ್ಬೋದು, ಜಿಂಕೆ ಇರ್ಬೋದು, ಹಾವು ಇರ್ಬೋದು, ಕಾಡು ಕೋಣ ಇರ್ಬೋದು, ಕಾಡು ಹಂದಿ ಇರ್ಬೋದು. ಸೊ ಅನೇಕ ರೀತಿಯಿಂದ ನಾವು ಈ ಪ್ರಾಣಿಗಳನ್ನು ಎಷ್ಟೋ ಕಡೆಗೆ ರಿಪೋರ್ಟೇ ಆಗೋದಿಲ್ಲ. ಇದು ಇನ್ನೊಂದು ನನಗೆ ಗೊತ್ತಿದೆ, ರಿಪೋರ್ಟೇ ಆಗಲ್ಲ ಇದ್ರ ಬಗ್ಗೆ.
ಈ ಈ ಅಪರಾಧಗಳು
ಈಗ ಏನು ಸ್ವಲ್ಪ ಗೊತ್ತಿದ್ದವರು ಹಾಗೆ ರಿಪೋರ್ಟ್ ಮಾಡ್ತಾರೆ ವಿನಃ ಸುಮಾರು ಫಿಫ್ಟಿ ಪರ್ಸೆಂಟ್ ಏನೇನು ನಮ್ಮ ಪ್ರಾಣಿಗಳು ಸಾಯ್ತಾ ಇದ್ದಾವೆ ಅದ್ರ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ. ನೀವು ಒಳಗೆಲ್ಲೂ ಹೋಗಿ ಏನೇನು ಮಾ ಒಳಗೆ ಏನೇನು ಆಗ್ತಾ ಇದೆ ನಮ್ಮ ದೇಶದಲ್ಲಿ.
ಕಾಡುಗಳಲ್ಲಿ
ಹೌದು, ನಾವು ಮೇಲಿನ ಮಣ್ಣೆಲ್ಲ ತೆಗಿತಾ ಇದ್ದೇವೆ. ಈ ಮೇಲ್ಮಣ್ಣು ಇದೆ, ಮೇಲ್ಮಣ್ಣಿಗೆ ಭಾಳಷ್ಟು ಮಹತ್ವ ಇದೆ. ಆರು ಮೀಟ್ರ್ ಇರೋದು, ಅದು ಆಗೋದಕ್ಕೆ ಲಕ್ಷಾಂತರ ವರ್ಷಗಳು ತಗೊಂಡಿದ್ದಾವೆ. ಆ ಮೇಲ್ಮಣ್ಣಿಗೆ ಮೇಲ್ಮಣ್ಣು ತಗೊಂಡು ಇವತ್ತು ಉಸುಕು ಮಾಡ್ತಾರೆ ಮರಳು. ಯಾಕಂದ್ರೆ ಮರಳು ಭಾಳ ತುಟ್ಟಿ ಆಗಿದ್ದರಿಂದ ಮರಳು ಸಿಗೋದು ಕಡಿಮೆ ಆಗಿದ್ದರಿಂದ, ಯಾಕಂದರೆ ಮರಳು ಇವರು ಹೋಗಿ ಎಲ್ಲ ನದಿ ದಂಡೆ ಮೇಲಿಂದ ಎಲ್ಲ ತರ್ತಿದ್ರು, ನದಿ ಪಾತದಿಂದ.
ಬೆಲೆ
ಅವೆಲ್ಲ ನದಿ ಎಲ್ಲ ಎಲ್ಲೆಲ್ಲೂ ಹೋಗ್ಬಿಡ್ತಿದ್ವು, ನೀರು ಎಲ್ಲಿ ಹರಿತಿತ್ತು ಹರಿತಾ ಇರಲಿಲ್ಲ. ಸೊ ಈ ರೀತಿ ನಾವು ನದಿಗಳನ್ನು ಹಾಳು ಮಾಡಿದ್ದೇವೆ. ಸೊ ಆವಾಗ ಇಲ್ಲಿ ಮೇಲ್ಮಣ್ಣು ಈ ರೈತರಿಗೆ ಒಂದು ದಿವಸ ಒಂದು ಐದುನೂರು ರೂಪಾಯಿ ಕೊಟ್ಬಿಟ್ರೆ ಒಂದು ಎಕರೆಗೆ ಐದುನೂರು ಒಂದು ಸಾವಿರ ರೂಪಾಯಿ, ಅವನು ಆರಾಮಾಗಿ ಅವನು ಯಾಕೆ ಮಣ್ಣು ಹೋಗಿ ನಾ ನೀರು ಹಾಕಿ ಬೆಳೆದು ತೊಗೊಂಡು ಹೋಗಿ ಮಾರ್ಕೆಟಿಂಗ್ ಯಾಕೆ ಮಾಡಬೇಕು, ಅವ ಆರಾಮಿರ್ತಿದ್ದ. ಇಲ್ಲೇ ಇಲ್ಲೇ ನಡೆದಿದೆ ಬೇಕಾದಷ್ಟು. ಈ ಕನಕಪುರ
ಸರ್, ಇಲ್ಲೇ ನಮ್ಮೂರು ನಮ್ಮೂರು ಕನಕಪುರದಲ್ಲಿ ಆಗ್ತಾ ಇದೆ ಇದೆಲ್ಲ, ನೀವು ಹೇಳ್ತಿರೋದು ಆಗ್ತಾ ಇದೆ.
ಹಾಂ
ಮೇಲ್ಗಡೆ ಮಣ್ಣನ್ನಿಗೆ ಇಷ್ಟು ದುಡ್ಡು ಅಂತ ತೊಗೊಂಡು ಮಾರ್ತಿದ್ದಾರೆ.
ಅದನ್ನು ಒಂದು ಸೀವು ತರ್ತಾರೆ, ಒಂದು ಜಾಳಿಗೆ, ಜಾಳಿಗೆ ಮೇಲೆ ಮಣ್ಣು ಹಾಕ್ತಾರೆ, ಸಣ್ಣ ಸಣ್ಣ ಮಣ್ಣೆಲ್ಲ ಹರಿದು ಹೋಗ್ತದೆ. ಮೇಲೆ ಸಣ್ಣ ಇದು ಅದಕ್ಕೂ ಇನ್ನೊಂದು ಇರ್ತದೆ ಸಣ್ಣ ಸಣ್ಣ ಅದಕ್ಕೆ ಇವು ಸಣ್ಣ ಅವೆಲ್ಲ ನಾವು ಉಸುಕು ಮಾಡಿಕೊಂಡು ಅದನ್ನು ಮಾರ್ತಾ ಇದ್ದಾರೆ.
ಕಾಳು, ಸಣ್ಣ ಕಲ್ಲುಗಳು
ಸೊ ಮೇಲ್ಮಣ್ಣು ಹೋಯ್ತು ಅಂತಂದ್ರೆ ಆಮೇಲೆ ಮೇಲ್ಮಣ್ಣು ಬರೋದಕ್ಕೆ ನಿಮಗೆ ನೂರಾರು ವರ್ಷಗಳು ಬೇಕು. ಈ ರೀತಿ ಮೇಲ್ಮಣ್ಣು ಕಳ್ಕೊಂಡಿದ್ದೇವೆ ನಾವು. ನಮ್ಮ ದೇಶದಲ್ಲಿ ಇವತ್ತು ಈ ಕೃಷಿ ಭೂಮಿ ಐವತ್ತು ಪರ್ಸೆಂಟ್ ಫಲವತ್ತತೆ ಕಳ್ಕೊಂಡಿದೆ ಈ ರೀತಿಯಿಂದ, ಐವತ್ತು ಪರ್ಸೆಂಟ್.
ಫಿಫ್ಟಿ ಪರ್ಸೆಂಟ್.
ನಾನು ಇದನ್ನು ಜಿ ಕೆ ಬಿ ಕೆ ಒಳಗೆ ಮೂರ್ನಾಲ್ಕು ತಿಂಗಳ ಹಿಂದೆ ನನಗೆ ಚೀಫ್ ಗೆಸ್ಟ್ ಅಂತ ಕರೆದಿದ್ರು. ಅಲ್ಲೇ ಸುರೇಶ್ ಅಂತ ಪಾಪ ಅವರೆಲ್ಲ ಹೇಳಿದ್ರು ಕರೆಕ್ಟ್ ಇದೆ ಅಂತಂದರು. ಇನ್ನು ಮುಂದಿನ ವರ್ಷ ಇನ್ನೂ ಎಂಟು ಹತ್ತು ಪರ್ಸೆಂಟ್ ಹೆಚ್ಚಿಗೆ ಆಗ್ತದೆ ಅಂತಂದರು. ಈ ರೀತಿ ನಾವು ಒಂದೇ ರೀತಿಯ ಅಂದರೆ ಈಗ ಏನು ಮೊನೊಕ್ರಾಪಿಂಗ್ ಅಂತಾರೆ, ಈಗ ರಬ್ಬರ್ ಹಾಕು ರಬ್ಬರ್ ಹಾಕೋದು. ಪಶ್ಚಿಮ ಈಗ ಪಶ್ಚಿಮ ಘಟ್ಟ ನಾವು ಉಳಿಸಲೇಬೇಕು.
ಅಡಿಕೆ ಹಾಕು ಅಡಿಕೆ ಹಾಕು.
ಪಶ್ಚಿಮ ಘಟ್ಟ ಉಳಿದ್ರೇ ನಾವು ಕರ್ನಾಟಕದಲ್ಲಿ ಉಳಿಲಿಕ್ಕೆ ಸಾಧ್ಯ. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತಕ್ಕೆ ಅದು ಅರವತ್ತು ಪರ್ಸೆಂಟ್ ಜನರಿಗೆ ಊಟ ಕೊಡ್ತದೆ, ನೀರು ಕೊಡ್ತದೆ, ಮೆಡಿಸಿನ್ ಕೊಡ್ತದೆ, ಎಲೆಕ್ಟ್ರಿಸಿಟಿ ಕೊಡ್ತಾವೆ. ಯಾಕಂದರೆ ಅಲ್ಲಿರುವ ಒಂದು ಅರವತ್ತೈದು ನದಿಗಳು ಇದ್ದಾವೆ, ನಮ್ಮ ದೊಡ್ಡ ಬೃಹತ್ ನದಿಗಳು. ಈ ನದಿಗಳಲ್ಲಿ ನಾವು ಡ್ಯಾಮ್ ಕಟ್ಕೊಂಡು ಅಲ್ಲಿಂದ ಪವರ್ ಮಾಡಿದ್ದೇವೆ. ಈಗ ನಾವು ಪವರ್ ಎಲ್ಲ ಬರ್ತಿರೋದು ಶರಾವತಿಯಿಂದ ಬರ್ತದೆ, ಸೂಪಾದಿಂದ ಬರ್ತಾ ಇದೆ ಬಹಳಷ್ಟು ಪವರು. ಈಗ ಸೋಲಾರ್ ಪವರ್ ಬೇಕು, ಎಷ್ಟು ಸೋಲಾರ್ ಪವರ್ ಬರ್ತದೆ, ಬಟ್ ಸೋಲಾರ್ ಪವರ್ ಮೇಲೆ ಪೂರ್ತಿ ನಾವು ಅವಲಂಬನೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಎಷ್ಟೋ ಸತೆ ಮೋಡ ಬಂದುಬಿಡ್ತಾರೆ.
ಮೋಡ ಸೀಸನ್,
ಮೋಡ ಬಂದಾಗ ಸುಮಾರು ಐದು ಆರು ತಿಂಗಳವರೆಗೆ ಮೋಡ ಇದ್ದರೆ ನಾವು ಮಾಡಲಿಕ್ಕಾಗೋದಿಲ್ಲ ಅದು. ಮತ್ತು ಅದರಿಂದ ಬಂದಂಥ ಬ್ಯಾಟ್ರಿ ಸ್ಟೋರೇಜು ಕೂಡ ಕಷ್ಟ ಇದೆ. ಸೊ ಈ ಅನೇಕ ಒಂದನ್ನೊಂದು ಸಂಬಂಧಪಟ್ಟಿದ್ದಾವೆ ಇವು. ನಾವು ಕಾಡುಗಳನ್ನು ನಾಶ ಮಾಡಿ ಕಾಡುಗಳ ಪಕ್ಕದಲ್ಲೇ ನಾವು ಇದು ಮಾಡ್ತಾ ಇದ್ದೇವೆ, ಏನು ಕೃಷಿ ಮಾಡ್ತಾ ಇದ್ದೇವೆ. ಆವಾಗ ಏನಾಗ್ತದೆ, ಈಸಿಲಿ ಬಂದುಬಿಡ್ತಾವೆ ಕಾಡು ಪ್ರಾಣಿ, ಪಕ್ಕದಲ್ಲೇ ಇದೆ, ಏನೋ ಸಿಗ್ತದೆ ಅಂತ ಬರ್ತಾವು.
ಯಾಕಂದರೆ ಅದು ಅವುಗಳ ಆವಾಸ ಸ್ಥಾನ ಅದು.
ಬೇಕು. ಹಾಂ, ಎಷ್ಟೋ ಕಡೆಗೆ ನಾವು ನಾನು ಓಡಾಡ್ತಾ ಇದ್ದೇನೆ, ನೋಡಿದ್ದೇನೆ ಇದನ್ನು.
ಕಲಾ ಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.